ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಟೈಮ್ ಆಗೈತಿ ಹತ್ತು ಗಂಟೆ. ನಾನೀಗ ಮಧ್ಯಾಹ್ನಕ್ಕೆ ಅಡುಗೆಗೆ ರೆಡಿ ಮಾಡಾಕತ್ತೀನಿ. ಇವತ್ತಿನ ಲಾಗು ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡ್ರಿ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅಡುಗೆಗೆ ರೊಟ್ಟಿ ಮಾಡಾಕತ್ತೀನಿ ರೀ. ಹತ್ತತ್ರ ಒಂದು ಮತ್ತು ಸ್ವಲ್ಪ ಒಂದು ನಾಲ್ಕೈದು ಹ್ಞೂ ನಾಲ್ಕೈದು ದಿನ ಆತೇನು ರೀ ರೊಟ್ಟಿ ಮಾಡಿ. ಹಾಗಾಗಿ ನೋಡ್ರಿ, ರೊಟ್ಟಿ ಹಿಟ್ಟು ಭಾಳ ಅಂದ್ರೆ ಭಾಳ ತೊಗೊಂಡೀನಿ, ಇಷ್ಟು ರೊಟ್ಟಿ ಮಾಡಿಬಿಡ್ತೀನಿ. ಅಂದ್ರೆ ಇವತ್ತೊಂದು ದಿನ ಆಗಿ ಮತ್ತು ಇನ್ನು ನಾಳೆ ಉಳಿತವು, ಹಾಗಾಗಿ ಜಾಸ್ತಿ ನಾನು ಆದ್ಕೊಂಡೀನಿ, ಹಂಚಿ ಕಾಯಕಿಟ್ಟೀನಿ ರೀ. ಬರೀ ಇವತ್ತಿನ ದಿನ ಏನು ಹೆಂಗೆಲ್ಲ ಹೋಗುತ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಮನ್ವಿತಗ ಸ್ಕೂಲ್ಗೆ ಕಳಿಸಿದೆ, ಅವ್ನಿಗೆ ಬಾಕ್ಸಿಗೆ ಇವತ್ತು ಒಂದು ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ ರೈಸ್ ಮಾಡಿದ್ದೆ. ಆಮೇಲೆ ತಿನ್ನೋಕೆ ಉಪ್ಪಿಟ್ಟು ಮಾಡಿದ್ದೆ. ಯಜಮಾನ್ರು ಬಂದು ತಿಂದು ಹೋದರು ನಾಷ್ಟಾನ. ನಮ್ಮ ತನು ಬಂಗಾರಿ ಹೊಸ ಚಾಪಿ ತೊಗೊಂಡಿದ್ದು ರೀ ನಿನ್ನೆ ಎರಡು, ಅವ್ನು ಹಾಸ್ಕೊಂಡು ಅದ್ರ ಮೇಲೆ ಆಟ ಆಡಾಕ್ತೈತ್ರಿ ಬಂಗಾರಿ. ನಾನೀಗ ರೊಟ್ಟಿ ಮಾಡಿ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಬಟ್ಟೆ ಅದಾವು, ಬಟ್ಟೆ ಒಗಿಬೇಕು, ಇವತ್ತು ಕೆಲಸ ಭಾಳ ಅದಾವು. ನೋಡೋಣ ಇವತ್ತಿನ ದಿನ ಏನೆಲ್ಲ ನಡೀತೈತೆ ಅಂತೇಳಿ. ಈಗ ಮೊದಲು ರೊಟ್ಟಿ ಮಾಡ್ತೀನಿ ರೀ. ಸ್ನೇಹಿತರೆ, ಇಲ್ಲಿ ನಾನು ರೊಟ್ಟಿ ಮಾಡಾಕತ್ತೀನಿ ರೀ. ನಮ್ಮ ತನು ಹೇಳಿದ್ನೆಲ್ಲ ನಿಮಗೆ, ಇಲ್ಲೇ ಆಟ ಆಡಾಕತ್ತೇನಂತ. ಆಡ್ಕೋತ ಆಡ್ಕೋತ ಇಲ್ಲೇ ಮಲ್ಕೊಂಬಿಟ್ಟೈತಿ. ನಾನು ಗಮನಿಸೇ ಇಲ್ಲ, ಇಲ್ಲಾಂದ್ರೆ ಎಷ್ಟು ಸಲ ಕರಿತಿದ್ದವ ಮಮ್ಮಿ ಮಮ್ಮಿ ಅಂತೇಳಿ. ಯಾಕೆ ಸೌಂಡ ಇಲ್ಲ ಅಂತ ನೋಡ್ತೀನಿ, ಮಲ್ಕೊಂಬಿಟ್ಟೇನ್ರಿ ಇಲ್ಲೇ. ರೊಟ್ಟಿ ಮಾಡೋ ದಿವ್ಸ ಹಿಂಗೆ ರೀ ಅವ್ನು ಮಾಡೋದು. ನನ್ನ ಜೊತೆ ಆಟ ಆಡ್ಬಾ ಅಂತ ಕರೆದ, ನಾನು ಬೈದ್ರಿ, ನಾ ರೊಟ್ಟಿ ಮಾಡಾಕತ್ತೀನಿ ಒಬ್ಬನ ಆಡು ಅಂತೇಳಿ. ಅದಕ್ಕೆ ಆಡ್ಕೋತ ಆಡ್ಕೋತ ಅಲ್ಲೇ ಮಕ್ಕೊಂಡನ್ರಿ. ಕಣ್ಣ ಮುಚ್ಚಿ ಆಡಕ್ಕೆ ಹೋಗ್ಬೇಕ್ರಿ ಅವನ ಜೊತೆಗೆ ನಾನು. ಮತ್ತು ಅದು ಒಂದೇ ಆಗತ್ತೆ, ಯಾರ ಜೊತೆ ಆಡ್ಬೇಕು? ನನ್ನ ಕರಿತೈತಿ ಎಷ್ಟೊತ್ತಿದ್ರು. ನಾ ಹಿಂಗೆ ಅಡುಗೆ ಮಾಡಾಕತ್ತಿದ್ರೆ ಅವ್ನು ಬ್ಯಾಸ್ರ ಆಗತ್ತೆ ಬಿಡ್ತೈತೆ ರೀ. ಆಡೋಷ್ಟು ಆಡಾಡಿ ನಿದ್ದೆ ಮಾಡೋದು, ಬೇರೆ ಆಪ್ಷನ್ನೇ ಇರಲ್ಲ. ಆಮೇಲೆ ಟಿ ವಿ ಕಡೆನೂ ಅಷ್ಟು ಗಮನ ಇರಲ್ಲ ರೀ ಅವ್ನಿಗೆ. ಅವು ಮಕ್ಕಳು ನೋಡೋಂಥ ಶೋ ಏನಾದರೂ ಬಂದ್ರೆ ಅಷ್ಟು ನೋಡಿರ್ತಾನ, ಇಲ್ಲಾಂದ್ರೆ ಇಲ್ಲ. ಇವತ್ತು ರೊಟ್ಟಿದೊಂದು ದೊಡ್ಡ ಸಮಸ್ಯೆ ಆಗ್ಬಿಡ್ತ್ರಿ ನಂಗೆ ಇದು, ಇಲ್ಲಾಂದ್ರೆ ಬೇಗ ಆಗಲ್ಲ ಇವತ್ತಿದು ರೊಟ್ಟಿ ಹಿಟ್ಟು. ಭಾಳ ಬೇರೆ ನಾದ್ಕೊಂಡೀನಿ. ಏನಾತಂದ್ರೆ ಇದು ಪೇಪರ್ ಕಟ್ಟಿ ಬೇಗ ಬೇಗ ಲಟ್ಟಿಸ್ತೀನಿ ರೀ ನಾನು. ಇದಕ್ಕೆ ಪೇಪರ ಇಲ್ಲಿ ಈಗ ಕಟ್ಕತ ಕೂಡಾಕದ ಸ್ವಲ್ಪ ಟೈಮ್ ತೊಗೋತೈತಿ, ಇಬ್ಬರು ಬೇಕು ಹಿಡ್ಕೊಳಕ್ಕೆ, ಅದನ್ನ ನೀಟಾಗಿ ಕಟ್ಬೇಕು. ಹಾಗಾಗಿ ಕೈಲೇ ಬಡ್ದು ಹಾಕಾಕತ್ತೀನಿ ರೀ ಇವತ್ತು ರೊಟ್ಟಿ, ಹಂಗಾಗಿ ತಡ ಆಗತ್ತೆ.
ಸ್ನೇಹಿತರೆ, ಈಗ ನೋಡ್ರಿ ರೊಟ್ಟಿ ಮಾಡೋದಾತು. ನಾನು ಬೆಳಗ್ಗಿಂದ ನಾಷ್ಟ ಮಾಡಿಲ್ಲ, ಕರೆಕ್ಟ್ ಹನ್ನೆರಡು ಗಂಟೆ ಆಗೈತಿ. ಈಗ ಬಿಸಿ ರೊಟ್ಟಿ ಮಾಡಿದ್ನಲ್ರಿ, ಎಲ್ಲ ಅದನ್ನೆಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಒಂದು ರೊಟ್ಟಿ ತಿನ್ನಾಕತ್ತೇನೆ ರೀ. ಯಾಕಂದ್ರೆ ಗೊತ್ತಿಲ್ಲ, ಬೆಳಗ್ಗೆ ಬೆಳಗ್ಗೆ ಹಸಿವು ಆಗೋದಿಲ್ಲ, ಹಂಗಾಗಿ ನಾ ಏನು ತಿನ್ನಕ್ಕೆ ಹೋಗೋದಿಲ್ಲ. ಬೆಳಗ್ಗೆಯಿಂದ ನೋಡ್ರಲ್ಲ ನಾಷ್ಟ ಎಷ್ಟು ಹಾಕೊಂಡು ಉಪ್ಪಿಟ್ಟು ಹಂಗೆ ಐತಿ ಮಾಡಿದ್ದು ನೋಡ್ರಿ, ಇಷ್ಟು ಉಪ್ಪಿಟ್ಟು ಹಂಗೆ ಐತಿ. ಯಜಮಾನ್ರು ಒಯ್ದಾರ ಡಬ್ಬಿನ, ಆದ್ರೆ ನನ್ನ ಪಾಲಿಂದ ಉಳ್ದೈತ್ರಿ. ಮತ್ತು ಅದಕ್ಕೆ ಈಗ ಒಂದು ಮಸಾಲೆ ಖಾರ ಹಚ್ಕೊಂಡು ಒಂದು ರೊಟ್ಟಿ ತಿನ್ನಾಕತ್ತೇನೆ ರೀ. ತಿಂದು ಮುಂದಿನ ಕೆಲಸ ಮಾಡೋಣ. ಮಸಾಲೆ ಖಾರ ರೊಟ್ಟಿ. ಆ ಪಲ್ಯ ಮಾಡೋಷ್ಟು ಪೇಷನ್ಸ್ ಇಲ್ಲ, ಅಷ್ಟು ಹಸಿವಾಯ್ತು. ಈಗ ಹನ್ನೆರಡು ಗಂಟೆ ಆಗೈತಲ್ಲ, ಹಾಗಾಗಿ ಸ ಹಸಿವಾದಾಗ ಏನೇ ಯಾಕಲ್ಲ ತಿಂದ್ರೆ ಅಮೃತ ತಿನ್ನಂಗಾಗತ್ತ, ಹೊಟ್ಟೆನೂ ತುಂಬುತ್ತಾ ತೃಪ್ತಿ ಅನ್ನಿಸ್ತೈತೆ ರೀ, ಇಷ್ಟಪಟ್ಟು ತಿಂತೀವಿ. ಹಾಗಾಗಿ ಆಮೇಲೆಲ್ಲ ಸಾರು ಪಲ್ಯನೋ ಆಮೇಲೆ ಮಾಡ್ಕೊಂಡ್ರೆ ಆಯ್ತು. ಬೆಳಿಗ್ಗೆ ಬೆಳಗ್ಗಿಂದ ಯಾವತ್ತು ಯಾವಾಗ ಆತ್ರಿ ಬೆಳಗ್ಗಿಂದ ಅಡಿಗೆ ಊಟನ ನಾಷ್ಟ ಅಷ್ಟು ಇಷ್ಟಪಟ್ಟು ಇಷ್ಟಪಟ್ಟಲ್ಲ, ನಾಷ್ಟ ಅಷ್ಟು ತಿನ್ನೋದಿಲ್ಲ ಸರಿ ಕರೆಕ್ಟ್ ಟೈಮಿಗೆ ಬೆಳಗಿಂದ ಬಿಟ್ಟು ಬಿಡ್ತೀನಿ. ಹಾಗಾಗಿ ಅದು ಹನ್ನೆರಡು ಗಂಟೆ ಸುಮಾರು ಹಸಿವು ಆಗ್ಬಿಡ್ತೈತಿ. ನಮ್ಮ ತನು ಆಟ ಆಡಕತ್ತೇನ್ರಿ, ಅವನು ಈಗ ಎದ್ದು ಒಂದು ರೊಟ್ಟಿ ತಿಂದ ಬಿಸಿದು ಆಟ ಆಡಕತ್ತೇನೆ. ಈಗ ಬಟ್ಟೆದವ್ರು ಎಷ್ಟು ಹಾಕೊಂಡ ಬಟ್ಟೆ ಅದ ಬಟ್ಟೆ ಒಕ್ಕೋಬೇಕು. ಮಸಾಲೆ ಖಾರ ಎಷ್ಟು ಮಸ್ತ್ ಇತ್ತು ಗೊತ್ತ್ರಿ. ಅದ್ರೊಳಗೆ ಬೆಳಿಗ್ಗೆ ನಾಷ್ಟಕ್ಕೆ ಹೆಚ್ಚಿಟ್ಟಿದ್ದು ಉಳ್ಳಾಗಡ್ಡಿ ಉಳ್ದಿದ್ದು ಸಣ್ಣನು ಹೆಚ್ಚಿದ್ವು, ಅವನ್ನ ಹಾಕೊಂಡು ತಿನ್ನಾಕತ್ತಿ ಮಸ್ತ್ ಆಗ್ತೈತಿ. ಏನು ಮಾಡಾಕತ್ತೀರಿ ಗ್ಯಾಸ್ ಕಟ್ಟಿ ಮೇಲೆ ಕೂತ್ ನೀವು ಬಂಗಾರಿ?
ಬೆಲ್ಲನ್ ಬುಲಿ ತಿಂದೆ.
ಇಲ್ಲಿ ನೋಡ್ರಿ, ನಾನೀಗ ಬ್ಯಾಳಿ ಕುದಿಯಕ್ಕೆ ಹಾಕಿನಿ, ಸಾರು ಮಾಡಬೇಕು. ರೊಟ್ಟಿ ಸಾರು ಉಂಡು ಭಾಳ ದಿನ ಅಂತ, ಅದಕ್ಕೆ ಎಷ್ಟು ಮಾಡ್ರಿ ಸಾರ ಮಾಡೋ ರೊಟ್ಟಿ ಜೊತೆಗೆ.
ಇಲ್ಲ ಬೆಲ್ಲಿ ಸಾವ.
ಹಾಂ, ಬ್ಯಾಳಿ ಸಾರು ಅಂದ್ರೆ ಹಾಗಾಗಿ ಬ್ಯಾಳಿ ಕುದಿಯಕ್ಕೆ ಹಾಕೀನಿ ರೀ. ಅದ್ರ ಜೊತೆಗೆ ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಕುದೀಲಿ, ಆಮೇಲೆ ಒಗ್ಗರಣೆ ಕೊಟ್ರೆ ಆಗುತ್ತೆ ಬೇಗ ಸಾರು. ಈ ಕಡೆ ನಮ್ಮ ತನು ಹಾಲು ಕೇಳಿದ್ರೆ ಹಾಲು ಕೊಡ್ಬೇಕು ಅವ್ನಿಗೆ, ಹಾಲು ಬಿಸಿ ಇಟ್ಟೀನಿ. ಹಾಗೆ ಸ್ವಲ್ಪ ನಾನು ಬೆಳಿಗ್ಗೆ ಡಿಕಾಕ್ಷನ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಕರಿ ಚಾ ಕರಿ ಚಾ ಮಾಡಿದ್ದೆ. ಅದಕ್ಕೆ ಈಗ ಇದರಿಂದ ಒಂದು ಸ್ವಲ್ಪ ಹಾಲು ಹಾಕಿ ಟೀ ಮಾಡ್ಕೊಂಡೀನಿ. ಈಗ ನಾ ಇದನ್ನ ಕುಡಿತೀನಿ, ನಮ್ಮ ತನಗೆ ಹಾಲು ಕೊಡ್ತೀನಿ. ಸರಿ ಕಂದ, ಬೆಲ್ಲ ಹಾಕ್ಯೇನ್ರಿ ನಮ್ಮ ತನು ಅಲ್ಲೇ, ಅದಕ್ಕೆ ಕಪ್ಪಿ ಕುಂತು
ಅತ್ತ.
ಆತು ಆತು. ಪಪ್ಪ ಬಂದಲ್ಲ, ಬೇಗ ಬಂದನಲ್ಲ ಪಪ್ಪ ಇವತ್ತು ಬಂಗಾರಿ. ತೊ ಹಾಕಿನ್ ಸ್ವಲ್ಪ ಹಾಕದಕ್ಕೆ ಬೆಲ್ಲ. ಹ್ಞೂ ಹಾಕು.
ತೊಳಿತ ತಲೆ ಎಲ್ಲಗೇನ?
ತನು ಹೋದ ಅಂಗಡಿಗೆ.
ಏ ಕೆಂಪಿ.
ಹಾಂ
ಪಾಪ, ನಾನು ಬೆಲ್ಲಿನ ಪುಲಿ ನಿಮ್ಮ ಮಮ್ಮಿ ಅಂದ ಸಾತಲ್ಲ ಅಂತ ಅಲ್ಲ.
ಓಪ. ತಾತಲ್ಲಕಂತಲ್ಲ ತಂದೆ ತಿಂದಿ ವೈಟ್ ಚಿಪ್ಸ್ ತಿಂತಿ.
ಹ್ಮ್. ಆಮೇಲೆ ಅಲ್ಲಿ ಮೇಲೂ.
ನಮಗದು ಇಷ್ಟ ಆಗೋದಿಲ್ಲ.
ನೀನು ಹೇಳಿದಿಲ್ಲ ಮತ್ತೆ ಅವತ್ತೊಂದು ದಿವಸ.
ಇದೆಲ್ಲ ಚಿಪ್ಸು, ಆ ಥರ ಚಿಪ್ಸ್ ಇಷ್ಟ.
ಹ್ಮ್.
ಇದು ಚಲೋ ಇರಲ್ಲ, ಇದು ಖಾರ ಇರಬೇಕು.
ಹಾ, ಆ ಥರ ಈ ಥರ ಬ್ಯಾಡ ಬಿಡು.
ಇದು ಬರೀ ಉಪ್ಪು ಒಂದು ಬಿಟ್ಟರೆ ಏನಿರಲ್ಲ ಇದ್ರಾಗ.
ನೀನೇ ಹೇಳಿದಿಲ್ಲ ಮತ್ತೆ ಖಾರದವ ತಿನ್ನಂಗಿಲ್ಲ ಅಂತ ಹೇಳಿದಿಲ್ಲ ಮರ. ನೀವು ಯಾವಾಗ ಯಾವಾಗ ಚೇಂಜ್ ಆಗ್ತೀರ ಜಿಗುಪ್ಸೆ ಬಂದ್ಬಿಟ್ಟೈತಿ.
ಈ ನನಗೋಸ್ಕರ ನನಗೋಸ್ಕರ ಏನು ತಂದಿರಿ? ನಮ್ಮ ಮನೆ ದೇವ್ರ ಪೂಜೆ ನೋಡ್ರಿ, ಸಿಂಪಲಾಗಿ ಆಗೈತಿ.
ಇಲ್ಲ.
ಸ್ನೇಹಿತರೆ, ಮಧ್ಯಾಹ್ನದ್ದು ಊಟ ಅದೆಲ್ಲ ಆದಮೇಲೆ ಅಲ್ಲಿಂದ ಸಂಜೆ ಆಯಿತು, ರಾತ್ರಿ ಆಯಿತು, ಯಾವುದೇ ಲಾಗು ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ತನ್ಮಯಿ ಸಂಜೆ ನಿಮ್ಗೆ ಹೇಳಿದ್ದೆ ನಾನು ಈಗೊಂದು ಎರಡು ದಿನದ ಮತ್ತು ನಿನ್ನೆ ಲಾಗ್ನ್ಯಾಗ ನನಗೆ ಸ್ವಲ್ಪ ಜ್ವರ ಬರಾಕತ್ತೈತೆ ಅಂತೇಳಿ. ಅದು ಜಾಸ್ತಿ ಆಗ್ಬಿಟ್ಟಿತ್ತು ಆಗ್ಬಿಡುತ್ತೆ ರೀ. ಸಂಜೆ ಏಳು ಗಂಟೆಗೆಲ್ಲ ಜ್ವರ ಬರಾಕತ್ತಿತ್ತು. ಸ್ವಲ್ಪ ಸಿರಪ್ ಅದು ಹಾಕಿ ಮಗ್ಸೀನಿ, ಮಲ್ಕೊಂಡಿತ್ತು ರೀ. ಅದು ಸಿರಪ್ ಹಾಕಿಂದ ಜ್ವರ ಕಡಿಮೆ ಆಗಿದ್ವು, ಮಲ್ಕೊಂಡಿದ್ದ. ಅದು ಏನಾತಂದ್ರೆ ನೀವು ಟೈಮ್ ನೋಡಿದ್ರೆ ಅನ್ಸತ್ತೆ, ಈಗ ನಡ್ರಾತ್ರ್ಯಾಗ ಹೆಂಗಾಗ್ಯಾವ ಗೊತ್ತ, ಮೈ ಏನದು ಕೆಂಡ ಸುಟ್ಟಂಗೆ ಸುಡಾಕತ್ತೈತಿ, ಅಷ್ಟು ಜ್ವರ ಬಂದ್ಬಿಟ್ಟವು. ಅದು ಮೊನ್ನೆ ಮನ್ವಿತ ತೋರ್ಸ್ಕೊಂಬಂದ ದಿವಸ ಅವ್ರು ಥರ್ಮಾಮೀಟ್ರ್ ಒಯ್ಯಿ ಅಂತ ಹೇಳಿದ್ರು ಡಾಕ್ಟ್ರ್, ತೊಗೊಂಬಂದಿದ್ರು. ಅದು ಮನ್ವಿತ್ ಅದು ಏನು ಮಾಡಿ ಕಿತ್ತಾನೋ ಕಿತ್ಬಿಟ್ಟಾನ್ರಿ. ಅದು ಎರರ್ ಅಂತ ಬರಾಕತ್ತೈತೆ. ಚೆಕ್ ಮಾಡೋಣ ಅಂದ್ರೆ ಜ್ವರ ಎಷ್ಟೈತೆ ಅಂತೇಳಿ ಅದು ಏನೋ ಅದ್ರದ್ದು ಒಂದು ವಯರ್ ಹೊರಗೆ ಬಂದುಬಿಟ್ಟೈತೆ, ಹಾಗಾಗಿ ಅದು ಎರರ್ ತೊಗೊಳಕತ್ತೈತಿ, ಒಟ್ಟು ತೋರ್ಸವಲ್ದು. ಹಂಗಾಗಿ ಜಗ್ಗು ಅಳಾಕತ್ಬಿಟ್ಟ. ನನಗಂತೂ ಈ ಹುಡುಗಗೆ ಯಾವಾಗಲೂ ಆರಾಮಿಲ್ಲ ಅಂತಂದ್ರೆ ಬರೀ ಹಿಂಗೆ ರೀ, ನಾ ಎಡವತ್ನ್ಯಾಗ ಜಾಸ್ತಿ ಆಗಿಬಿಟ್ಟಿರ್ತೈತಿ. ಹಾಗಾಗಿ ಏನು ಮಾಡೋದು ಅಂತನೇ ಗೊತ್ತಾಗವಲ್ದು. ನಂಗಂತೂ ಟೆನ್ಷನ್ ಆಗ್ಬಿಟ್ಟಿತ್ತು ರೀ. ಯಾಕಂದ್ರೆ ಆ ಪರಿ ಐತಿ ಜ್ವರ. ಯಜಮಾನ್ರಿಗೆ ಎಬ್ಬಿಸ್ಬೇಕಂದ್ರೆ ಅವರು ಒಂದು ಸರಿ ಎಚ್ಚರ ಆದ್ರಂದ್ರೆ ವಾಪಸ್ ನಿದ್ದೆನೇ ಹತ್ತಲ್ಲ ರೀ ಅವರು. ಅವ್ರದ್ದು ಹಂಗೈತಿ ಅದು ಏನದು ರೂಢಿ, ವಾಪಸ್ ನಿದ್ದೆ ಬರಲ್ಲ ಅವ್ರಿಗೆ ಒಮ್ಮೆ ಎಚ್ಚರ ಆದ್ರಂದ್ರೆ. ಮತ್ತು ಬೆಳಿಗ್ಗೆ ಬೇಗ ಹೋಗೋದು ಅಂಗಡಿಗೆ, ಎಲ್ಲಿ ಬಿಡು ಎಬ್ಸೋದು ಅಂದ್ಕೊಂಡು ನಾನು ಏಕ ಹಿಂಗೆ ಎದ್ದು ಕೂತೀನಿ ರೀ. ಮತ್ತು ಇರೋ ಔಷಧಿ ಮನ್ವಿತಿಗೆ ಕೊಟ್ಟಿರೋ ಆ್ಯಂಟಿಬಯೋಟಿಕ್ ಅದಿತ್ತು. ಆದ್ರೆ ಆ್ಯಂಟಿಬಯೋಟಿಕ್ ಮೂರು ದಿನ ಐದು ದಿನದ ಅಷ್ಟೇ ಕೊಟ್ಟಿರ್ತಾರಲ್ಲ ರೀ, ಅದು ಖಾಲಿ ಆಗ್ಬಿಟ್ಟಿತ್ತು. ಮನ್ವಿತ ಕರೆಕ್ಟ್ ಅದು ಪೂರ್ತಿ ಕೋರ್ಸ್ ಮುಗಿಯೋವರೆಗೆ ಹಾಕ್ಬಿಟ್ಟು ನಾನು. ಆ್ಯಂಟಿಬಯೋಟಿಕ್ ಅನ್ನೋಕೆ ಯಾವುದೂ ಇರಲಿಲ್ಲ. ಆಮೇಲೆ ಡಾಕ್ಟ್ರನ್ನ ಕೇಳ್ದೆ, ಒಬ್ರದ್ದು ಒಬ್ರಿಗೆ ಹಾಕೋದು ಕಷ್ಟನ, ಹಾಗಾಗಿ ರಾತ್ರಿ ಎಲ್ಲ ಎಚ್ಚರಿದ್ದು ನೋಡ್ಕೊಂಡ್ರು ಅದನ್ನು. ಹಾಗೆ ಅಲ್ಲಿಂದ ಮಲ್ಕೊಲೇ ಇಲ್ಲ, ಒದ್ದೆ ಬಟ್ಟೆ ಹಾಕಿ ಮೈಗೆಲ್ಲ ಸುತ್ತಿ ಹಂಗೆ ರಾತ್ರಿಯೆಲ್ಲ ಹಂಗೆ ಹಿಡ್ಕೊಂಡೆ. ಸ್ವಲ್ಪ ಒಟ್ನಲ್ಲಿ ಹಸಿ ಬಟ್ಟೆ ಮೇಲೆ ಅದಾನ ರೀ ಅವ. ರಾತ್ರಿಯೆಲ್ಲ ವೇಲ್ ಕಾಟನ್ ಬಟ್ಟೆ ಹಾಕಿದ್ದೆ. ಹಾಗೆ ಬೆಳಿಗ್ಗೆ ಏಳತ್ಲೆ ನೋಡಿರಿ ಏನೊಂದು ಮತ್ತು ಲಾಕ್ ಲಾಗ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಡೈರೆಕ್ಟ್ ಒಮ್ಮೆಲೆ ಸೀದಾ ನಾಷ್ಟ ಒಂದು ಮಾಡಿ ಮನೆ ಸ್ಕೂಲ್ ಕಳಿಸಿ ನಾ ಹಂಗೆ ಆಟೋ ಹತ್ಕೊಂಡು ಬಂದ ಬಿಟ್ಟೆ ಅಲ್ಲೇ ದವಾಖಾನೆಗೆ. ಯಜಮಾನ್ರು ಮೊದಲು ಕರ್ಕೊಂಡು ಹೋಗು, ಅಷ್ಟು ಜ್ವರ ಅದು ರಾತ್ರಿ ಎಲ್ಲ ಅಂತೇಳಿ ಹೇಳಿದೆ, ಕರ್ಕೊಂಡು ಹೋಗಿ ಮೊದ್ಲು ಅಂತೇಳಿ ಹೆಸ್ರು ಬರ್ಸೇ ಬಿಟ್ಟಿದ್ರು.
ಬೇಗ ಬರ್ಸಿದ್ರು, ಯಾಕಂದ್ರೆ ಅವ್ರು ಬೆಳಗ್ಗೆ ಅಂಗ್ಡಿಗೆ ಹೋಗಿ ಹೇಳಿದ್ದು ನಾನು, ರಾತ್ರೆಲ್ಲ ಎಚ್ಚರ ಅದಾನವ, ನಿದ್ದೆಗೆಟ್ಟನ, ಜ್ವರ ಜಾಸ್ತಿ ಇತ್ತು ಅಂತೇಳಿ. ಬೇಗ ಬಂದಿತ್ತು ಪಾಳೆ, ಐದುವರೆಗೆ ಬರ್ಸಿದ್ರು. ಒಂಬತ್ತನೇ ಪಾಳೆ ಇತ್ತು. ಇಲ್ಲಾಂದ್ರೆ ಅರವತ್ತು ಎಂಬತ್ತು ಹಿಂಗೆ ಇರ್ತಾವೆ ಲೇಟ್ ಆತಂದ್ರೆ. ಬೇಗ ಇರೋದಕ್ಕೆ ಬೇಗ ಸಿಕ್ತು ನಮ್ಗೆ. ಒಳಗೆ ಅಲ್ಲೇ ಡಾಕ್ಟ್ರ್ ರೂಮ್ನಾಗ ಅದೀವಿ, ಚೆಕ್ ಮಾಡೋ ರೂಮ್ನಾಗ ಇದ್ವಿ. ನೋಡ್ತಿರ್ಬೋದು ಪೇಷಂಟ ಇರಲಿಲ್ಲ. ನಾವು ಒಂಬತ್ತನೇ ಪಾಳ್ಯಾಗಿರೋದ್ರಿಂದ ಬೇಗ ಆಯಿತು. ತೋರ್ಸ್ಕೊಂಡು ರೀ. ತೋರ್ಸ್ಕೊಂಡಿಂದ ಅವ್ರು ಏನಾಗಲ್ಲ ಅಂತಂದರು. ನೀವು ಹೇಳ್ದಂಗೆ ಅವ್ನು ಸಪ್ರೇಟಾಗೆ ಮಗ್ಸಿದ್ದೆ ಇಬ್ಬರನ್ನ, ಆದರೂ ಒಟ್ಟಿಗೆ ಆಡೇ ಆಡ್ತಾರೆ ಇವ್ರು, ಹಗ್ಲು ಹೊತ್ತರ ಅದು. ಹಾಗಾಗಿ ಈಗ ಎಲ್ಲಿ ನೋಡಿದ್ರು ಅದೇ ಐತ್ರಿ, ಬರೀ ವೈರಲ್ ಫೀವರ್ ವೈರಲ್ ಫೀವರು. ಅಲ್ಲಿಂದ ತೋರಿಸ್ಕೊಂಡು ಮೆಡಿಸಿನ್ ಕೊಟ್ಟರು, ಮತ್ತು ಆ್ಯಂಟಿಬಯೋಟಿಕ್ ಕೊಟ್ಟರು. ಆದ್ರೆ ಅವ್ನಿಗೆ ಟ್ಯಾಬ್ಲೆಟ್ ಕೊಡಲಿಲ್ಲ, ಸಣ್ಣವದಾನ ಅಂತೇಳಿ ಸಿರಪ ಕೊಟ್ಟರು. ತಗೊಂಡು ಅವ್ನಿಗೆ ಸ್ವಲ್ಪ ನಾಷ್ಟ ಮಾಡಿಸ್ಕೊಂಡು ವಾಪಸ್ ಮತ್ತೆ ಮನೆಗೆ ಬರೋಕೆ ಆಟೋದಾಗ ಹತ್ತೀವಿ ರೀ. ಯಜಮಾನ್ರು ಅಂಗ್ಡ್ಯಾಗಿದ್ದರು, ಯಾಕಂದ್ರೆ ಮನ್ವಿತ ಸ್ಕೂಲ್ಗೆ ಅದಾನಲ್ರಿ, ಸ್ಯಾಟರ್ಡೆ ಒಂದು ಮಧ್ಯಾಹ್ನ ಬೇಗ ಬರ್ತಾನೆ ಅಂಥೇಳಿ ನಾವು ವಾಪಸ್ ಏನು ದವಾಖಾನೆಗೆ ಬರೋದು ಬ್ಯಾಡ ಬಿಡಿರಿ, ಬೇಗ ಆತು ನಾನು ಬರ್ತೀನಿ ಅಂತೇಳಿ ನಾನು ಹೊರಟು ಬಂದ್ರಿ. ಪಾಪ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಹುಡ್ಗುಗ, ಮಲ್ಕೊಂಬಿಟ್ಟಾನ್ರಿ ಆಟೋದೊಳಗೆ. ಅದನ್ನು ಆಟೋ ಫುಲ್ ರಶ್ ಇತ್ತು. ಹೆಂಗಂದ್ರೆ ಹಂಗೆ ಕರ್ಕೊಂಬರಾಕತ್ತೀನಿ. ಮಕ್ಳಿಗೆ ಹಿಂಗೆ ಏನಾರ ಆಗ್ಬಿಟ್ರೆ ತಡ್ಕೊಳಕ್ಕಾಗಲ್ಲ ರೀ. ಅದು ಹಗಲು ಹೊತ್ತು ಏನಾರ ಆದ್ರೆ ಏನಾರು ಮಾಡೋಕ್ಕಾಗಲ್ಲ, ಏನೋ ಚಾನ್ಸ್ ಇರುತ್ತೆ ರೀ. ಇದು ರಾತ್ರಿ ಜಾಸ್ತಿ ಆಗೋದು. ಹಿಂಗೆ ಏನಾರು ಆದ್ರೆ ಕೈಕಾಲು ಆಡೋದಿಲ್ಲ, ಏನು ಮಾಡ್ಬೇಕು ಅಂತ. ನಾನಂತೂ ಹೆಂಗೆ ಹೆದ್ರಿದ್ದು ಗೊತ್ತಾ ರೀ ರಾತ್ರಿ ಎಲ್ಲ ಅವ್ನ ಜ್ವರ ನೋಡಿ ನಮ್ಮ ಜಗ್ಗ ಅಂಜು.
ಟೈಮ್ ನೋಡ್ರಿ ಪೌಣೆ ಎರಡು. ಬಸ್ ಬರಲಿ ಸ್ವಲ್ಪ ಇನ್ನ. ನೀವು ಒಂದೂವರೆ ಸಂಬಂಧ ನಾವು ಒಂದು ಇಪ್ಪತ್ತಿಗೆ ಬಂದು ಕಾಯ್ಕೊಂತೇನೆ ರೋಡ್ ಮೇಲೆ ಇಷ್ಟೊತ್ತನ. ಬಂದ್ರಿ ತಾಯಿ ಮಗನು ಜಸ್ಟ್ ಆಟೋದಿಂದ ಬಂದಾರ. ಏ ನೋಡ್ರಿ, ಬೆಳತ ನಿದ್ದೆ ಮಾಡಿಕೊಟ್ಲಿದ್ದು ಹುಡುಗ. ಈಗ ಸ್ವಲ್ಪ ಹೊರಗೆ ಬಂದ್ರೆ ಹಿಂಗೆ ಹಾಕಾನೇನು ಸ್ವಲ್ಪ ಮಕ್ಕಳ ಕಾಳ ಮಕ್ಕೊಂಡಿದ್ದೆ ನನ್ನ ಗಾಡಿ ಒಳಗೆ ಟಮ್ ಟಮ್ನಾಗ.
ಹ್ಞೂ ಮತ್ತೆ ಶಿಸ್ತು ನಿದ್ದೆ ಹೊಡ್ದನ. ಹಾಂ, ನಿಜಕ್ಕೆ ಸರಿಗಿದ್ದಾರಲ್ಲ, ಹೆಚ್ಚ ಸರಿಗಿದ್ದಾರಲ್ಲ. ಬ್ಯಾಗ್ ಸಣ್ಣದಲ್ಲ, ಇಲ್ಲಿ ಇಟ್ಟುದ ಅದೇ ನನ್ನಂಗ ಇಟ್ಟಿಟ್ಟು ಸಣ್ಣ ಸಣ್ಣ ಕೂಸೋದು ಹಿಂಗೆ ಹೆಂಗೋ ಹಿಂಗೆ ಎದೆಗೆ ಹಚ್ಕೊಂಡು ಮಗ್ಸ್ಕೊಂಡ್ ಬರ್ಬೋದು.
ಹ್ಞೂ ಹ್ಞೂ
ಇಷ್ಟು ದೊಡ್ಡದ ಅದನ್ನ ಹೆಂಗೆ ಹಿಡ್ಕೊಂಡ್ ಬರ್ಬೇಕು?
ಹ್ಞೂ
ಸಾಕಾಗುತ್ತೆ ಬೆನ್ನು ಒಂದು ಕಡೆ ಹಂಗೆ ಭಾರ ಆಗಿ.
ಆರಾಮ್ ಗಾಡ್ಯಾಗ ಗಂಡನ ಜೊತೆ ಬರ್ತಿದ್ದಿ, ಗಂಡನ ಜೊತೆ.
ಅವ್ರಿಗೆ ಒಬ್ಬಾಕೆ ಅಜ್ಜಿ ಬ್ಯಾಗ್ ಕೆಳಗೆ ಇಡ್ಬೇಕು, ಇಟ್ಟು ಹಿಡ್ಕೋಬೇಕಲ್ಲ, ಎಲ್ಲಿ ಕೆಳಗೆ ಇಡಕ್ಕೆ ಜಾಗ ಇಲ್ತ್ರಿ, ನಾಲ್ಕು ಜನ ತುಂಬ್ಯಾರಲ್ಲ ಅಂತ ಅಂದೆ. ಇವ್ರಿಗೆ ಮನ್ಯಾಗ ನಿದ್ದೆ ಬರಲ್ರಿ, ಗಾಡಿ ಹತ್ತತ್ಲೆ ನಿದ್ದೆ ಬರ್ತಾರ ನನ್ನ ಮಕ್ಳಿಗೆ. ನಾ ಅಂತೀನಿ, ಹ್ಞೂ ಮತ್ತೆ ಹೌದು, ತೂಗ್ದಂಗೆ ಆಗುತ್ತೆ, ನಿದ್ದೆ ಬರ್ತಾರೆ ಅಂತ.
ಮತ್ತು ಅವ್ರಿಗೆ ಅನ್ಬೋದು ಮಾತು, ನಿಮ್ಮಂಥವ್ರು ಈಗ ಇಂಥವ್ರು ಹುಟ್ಟಿ ಹಿಂಗಾಗೈತಿ.
ಅಂದ ಹೌದು ಬಿಡ್ರಿ ಅಂದೆ.
ಅವಾಗೆಲ್ಲ ಬಸ್ನಾಗ ಅದು ಇದಕ್ಕಿಂತ ಮೊದ್ಲ ಗ ಬಸ್ನಾಗ ಎರಡು ಮೂರು ಎಳ್ಕೊಂಡು ಹೇಳ್ತಿದ್ರಂತೆ, ನೀವು ಒಂದಕ್ಕೆ ಹಿಂಗೆ ಅಂತೀಯಲ್ಲ.
ಯಪ್ಪ, ನಾವು ಎಲ್ಲ ಕಡೆ ಹೋದ್ರೆ ನಿದ್ದೆಯಾಗ ಕರ್ಕೊಂಡು ಹೋಗ್ತೀವಲ್ಲ ಅವ್ರು.
ಅದ ಬಂಗಾರಿ ಕರ್ಕೊಂಡು ಹೋಗಿ ಬಿಡು, ಗಂಡ ಇಬ್ರು ಇರ್ತೀವಿ.
ಹ್ಞೂ
ಇವ್ನ ಕಣ್ಣು ನೋಡ್ರಿ, ಒಂದು ಕಣ್ಣು ಕೆಂಪಾಗೈತಿ ಇವತ್ತು. ಏನು ಏನು ಮಾಡ್ಕೊಂಡನೋ ಏನು ಬಡ್ಸ್ಕೊಂಡನೋ ಗೊತ್ತಿಲ್ಲ. ಒಬ್ಬಂತ ಬದ್ಲು ಒಬ್ಬ.
ಹೋಗು ಹೋಗು. ಮನು ಬಂದ್ರಿ.
ಅಮ್ಮ, ಚಪ್ಪಲ್ ಅಲ್ಲಿ ಬನ್ನಿ.
ಹ್ಞೂ ಇವತ್ತು ಯಾಕೋ ಲೇಟ್ ಆಗೈತಿ, ಇಲ್ಲಂದ್ರೆ ಬೇಗ ಒಂದು ಮೂವತ್ತೈದು ಹಿಂಗೆ ಬಂದಿರೋನ, ಇವತ್ತು ಒಂದು ನಲವತ್ತೈದು ಹತ್ರ.
ಬರತ್ಲೆ ಎಲ್ಲಿಗೆ ಹೋಗಿದ್ರಿ ನೀವು ಅಂತ ನೋಡ್ರಿ ನಾ ಡ್ರೆಸ್ ಹಾಕೊಂಡಿದ್ದಕ್ಕೆ.
ಹದಿನೈದು ನಿಮಿಷ ಲೇಟಾಗಿ ಬಂದಿರಿ ಇವತ್ತು ನಾ ಗಾಡಿ.
ನೀವು ಕಾಲೇಜ್ಗೆ ನೀವು ಸ್ಕೂಲಿಗೆ ಹೋಗಿ ಬಂದ್ರೆ ನೀವಿಬ್ರು?
ಹ್ಮ್ ಇಲ್ಲ, ಅವ ಅಂಗನವಾಡಿಗೆ ಹೋಗಿದ್ದೆ, ನಾ ಕಾಲೇಜ್ಗೆ ಹೋಗಿದ್ದೆ.
ಹಾಂ ಹೌದಣ್ಣ. ಇಲ್ಲಿ ನೀನು ಸ್ಕೂಲಿಗೆ ಅಲ್ಲಿಲ್ಲ ಅಲ್ಲಿ ಯಾಕೆ ಕಾಲೇಜ್ಗೆ ಅನ್ಕೊಂಡು.
ಹ್ಮ್ ಬಾ. ಏನು ಕೆಂಪು ತನ ಬರಕತ್ತಾನಲ್ಲ.
ಯಾಕೆ ಕೆಮ್ಮಿದೆಪ್ಪ? ಇವತ್ತು ಬೆಳಿಗ್ಗೆ ಎಣ್ಣೆ ಹಾಕಿಲ್ಲಲ್ಲ ಅದಕ್ಕೆ ನೋಡು.
ಹ್ಮ್ ಒಂದ್ ವರ್ಷ ಆಗಿತ್ತು ನಮ್ಮ ಮನೆಗೆ, ಹತ್ತು ತಿಂಗಳ ಆತು ಒಟ್ಟ ಜಡ್ ಅಂದಿದ್ದಿಲ್ಲಪ್ಪ ಅವನವನ.
ಹಾಂ,
ಮೊನ್ನೆ ಅಮಾಸಿಯಿಂದ ಹಿಂಗ ಕಾಡತ್ತ ನೋಡ್ ನಮ್ಗೆ.
ಈ ಮನೆ ಬಂದಾಗಿಂದ ಒಟ್ಟ ದವಾಖಾನೆಗೆ ಕಂಡಿದ್ದಿಲ್ಲ ಬಾ.
ಏ ಅಷ್ಟೇ.
ಆದ್ರೆ ಆಟ ನೆಗಡಿ ಸಣ್ಣ ಪುಟ್ಟ ಇರತ್ರಿ, ಎಲ್ಲ ತಂದು ಸಿರಪ್ ತಂದು ಹಾಕ್ತಿದ್ದೆ.
ಒಂದಲ್ಲ ಒಂದು ಒಂದಲ್ಲ ಒಂದು ಕಿರಿಕಿರಿ ಚಲೋ ಆಗ್ಬಿಟ್ಟಾರ ಅವ್ನು.
ಇವ್ ನೋಡ್ರಿ, ಹಗಲೆಲ್ಲ ಹಿಂಗೆ ಆಡ್ತಾನ, ರಾತ್ರೆಲ್ಲ ನಿದ್ದೆಗೆಡಿಸ್ತಾನ. ರಾತ್ರೆಲ್ಲ ಬೆಂಕಿ ಇರ್ತೈತೆ ಮೈ, ನಿದ್ದೆ ಮಾಡಲ್ಲ.
ನೀನೆಷ್ಟು ನೂರ ಎರಡು ನೂರ ಮೂರು ಇದ್ದಾವ ಜ್ವರ ರಾತ್ರಿ
ಹಾಂ, ಅಷ್ಟಿದ್ದು
ಬಂದಷ್ಟು ಜ್ವರ ಬರ್ತಾವ್ರಿ, ನೆಳಕ್ ಬಿಡ್ತಾನ, ನಮಗೂ ನಿದ್ದೆ ಆಗೋದಿಲ್ಲ.
ತೊ ನೂರು ನೂರುವರೆಗಿನೂ ಇದ್ವು ಆತಗ ರಾತ್ರಿ.
ಮತ್ತೆ ಬೆಳಗ್ಗೆ ಬೇಗ ಹೇಳೋದಿರ್ತೈತಿ. ನನಗಂತ ರಾತ್ರಿ ಒಂದ್ಸಲ ಅದ್ರ ಹೆಚ್ಚಾಗಂಗಿಲ್ಲ, ಒಳ್ಳೆ ಒಳ್ಳೆ ಎಚ್ಚರಲ್ಲ, ಒಳ್ಳೆ ನಿದ್ದೆ ಹತ್ತಂಗಿಲ್ಲ.
ಹಂಗಂದು ಎಚ್ಚರ ಆಗಲ್ರಿ ಅವ್ರು ಏನಾದ್ರೂ, ನಾನ ಕುಂತು ಬಿಡೋದು ಎದ್ದು.
ಅಷ್ಟು ಮಾಡ್ಲಿಕ್ಕೆ ಅದನ್ನ ನಾವು ಮಾಡ್ರಿ ಮತ್ತೆ ಹೆಂಗ ಏನು ಶಿಲ್ಪ ಏನ್ ಮಾತಾಡ್ತಿದ್ವಿ?
ಹ್ಞೂ ಹೌದು ಬಿಡಪ್ಪ, ಹೌದು ಬಿಡ.
ಏ ಕೆಂಪಿ ಅಲ್ಲ ಅಮ್ಮಗ್ ಬೇಗ ಬೇಗ.
ಯಪ್ಪ, ಆ್ಯಂಟಿಬಯೋಟಿಕ್ ಕೊಟ್ಟಾರ.
ಹಾಂ ಹೊಳ್ಳಿ ಬಾ ಅಂದರು, ಇಲ್ಲಿಗೆ ಆರಾಮಾಕತ್ತಂತಂದರು.
ಹಾಂ, ಇಲ್ಲ ಏ
ಅದು ಅವಂಗ ಮನ್ವಿತಿಂದ ಅವ್ನ್ ಸ್ವಲ್ಪ ಇನ್ಫೆಕ್ಷನ್ ಆಗೈತಿ ಒಂದಕ್ಕೊಂದು. ಅವು ಎಷ್ಟೋ ನಾವು ಡಿಫರೆಂಟ್ ಬೇರೆ ಬೇರೆ ಕಡೆ ಮಲಗಿಸಿದ್ರು ಅವು ಆಟ ಆಡ್ಕೋತ
ಹ್ಞೂ ಹ್ಞೂ ಮತ್ತು ಬೇರೆ ಬೇರೆನೇ ಮಗ್ಸೀನಿ ರೀ ಅವ್ರನ್ನ. ಮತ್ತು ಡೇ ಟೈಮ್ ಕುಡಿಯೋಕೆ ಕೊಡ್ತಾರೆ ಅವ್ರು ಆಟ ಆಡೋಕೆ. ಎಷ್ಟು ದೂರ ಇಡ್ತೀವಿ ಅಂದ್ರೆ ಆಗಲ್ಲ ಹುಡ್ರು ಒಂದ್ಕೊಂದು ಒಂದು.
ಏನು ಕವರ್ ತಂದಿಯಲ್ಲ ಮಗುಗ, ನನಗಲ್ಲ, ನೀ ದೊಡ್ಡ ಮಗ.
ಹ್ಞೂ ಯಾ ನಿಮ್ಮ ಮಗ ರತೇನು ರೀ, ತಂದೆ ರತೇನು ರೀ. ಮಸಾಲೆ ದೋಸೆ ಭಾಳ ಚಲೋ ಅನ್ನಿಸ್ತಾ ಅಲ್ಲಿ ಅವ್ಗೆ ನಾಷ್ಟ ಮಾಡ್ಸಿದ್ನ್ಯಾ, ಹಾಗಾಗಿ ಒಂದು ತಂದೆ.
ಹಾಂ
ಹೇಗೆ ನಾನು ಅವು ಬರೋ ಟೈಮಿಗೆ ಬರ್ತೀನಿ ಅಂತ ಗೊತ್ತಿತ್ತು ಹಂಗಾಗಿ.
ನಾ ಫ್ರೆಶ್ ಅಪ್ ಎಲ್ಲ ಫ್ರೆಶ್ ಅಪ್ ಆಗಿ ನಾನು ನೀರು ನೋಡಿದ್ರೆ ಆ ಕಡೆ ಈ ಕಡೆ ಬೋರ್ ಬಿಟ್ಟಿರಲ್ಲ, ಆ ಕಡೆ ಅಜ್ಜ ಈ ಕಡೆ ಬೋರು ಹೆಂಗೆ ಪಾಳ ಚಲೋ ಅದ
ಹಾಂ, ಅಲ್ಲಿ ಬಿಟ್ರಲ್ಲ ಅವರು ಬಿಟ್ರ, ಅಲ್ಲಿ ಪೈಪ್ ಹಚ್ಕೊಂಡ್ ಕೂತಿದ್ರು. ಹಾಂ, ಹೋಗಿ ಪಾಪ ಡ್ರೆಸ್ ಚೇಂಜ್ ಮಾಡ್ತಾನೆ ಹೋಗಿ ಬೇಗ.
ಬಾಗಂತ
ಸಾಕ್ಸ್ ಬಿಚ್ಚ. ಅಡ್ಗಿದು ಪಲ್ಯ ಅಂತೂ ಮಾಡಿಟ್ಟಿದ್ದೆ ನಾನು, ರೊಟ್ಟಿ ಮಾಡ್ಬೇಕಂತೇಳಿ, ಆದ್ರೆ ಆಗಲ್ಲ ಈಗ.
ಅಡಿಗೆ ಪಲ್ಯ ಅದ್ರ ಮಗ.
ಹೆಸ್ರು ಕಾಳು ಪಲ್ಯ ಮಾಡಿದ್ದೆ ನಾನು, ನೆನೆಸಿಟ್ಟಿದ್ನಲ್ಲ ರಾತ್ರಿ.
ಹೌದಾ?
ಇವಂಗೆ ಚಪಾತಿ ಮಾಡಿದ್ದೆ, ಚ ಕಾಳು ಪಲ್ಯ.
ಅನ್ನ ಇಟ್ಬಿಟ್ರೆ ಮುಗಿತೈತಿ, ಮತ್ತೇನೇನು.
ಹಾಂ ಹಾಂ ದಬ್ರೆ ಗಿಡ ಅದು ಇಡು ಹೋಗು.
ಕೊಬ್ಬರಿ ಸಾರು ಮಾಡ್ಬಿಡ್ಲ ಅಂದ್ರೆ ನನ್ನ ಮನೆ ಮಿಸ್ ಕೊಬ್ಬರಿ ಸಾರು ಮಾಡ್ಬಿಡ್ತೀನಿ.
ಹ್ಞೂ ಹ್ಞೂ
ಹಾಗೆ ಸ್ನೇಹಿತರೆ, ಬಂದು ಬಂದಮೇಲೆ ನಾನು ಹಾಗೆ ಮಲ್ಕೊಂಬಿಟ್ಟೆ. ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ನಾವು ಪೇಷಂಟ್ ಆಗಿಬಿಟ್ಟಿದ್ರೆ ರಾತ್ರಿಯೆಲ್ಲ ನಿದ್ದೆ ಇಲ್ಲ. ಮತ್ತು ಹೋಗಿ ಒಂದು ಬನ್ನಿ ಎಲ್ಲರೂ ಹಂಗೆ ಜಗ್ಗು ಸುಸ್ತಾಗಿ ತಲೆನೋವು, ಜಾಯಿಂಟ್ ಪೇನು, ಮೈಕೈಯೆಲ್ಲ ನೋವು ಆಗಕ್ಕೆ ಆಗಿಬಿಟ್ಟಿತ್ತು. ಹೆಂಗೆ ಮಲ್ಕೊಂಡೀನಿ ಹಂಗೆ ನಿದ್ದೆ ಹತ್ತಿತ್ತು. ಹಾಗಾಗಿ ಯಜಮಾನ್ರು ಅಡುಗೆ ಮಾಡಾಕತ್ತಿದ್ರು. ನಾನು ಬೆಳಿಗ್ಗೆ ಮನೇದು ಬಾಕ್ಸಿಗೆ ಚಪಾತಿ ಪಲ್ಯ ಮಾಡಿದ್ದೆ ರೀ, ಅದಿತ್ತು. ಹಾಗಾಗಿ ಸ್ವಲ್ಪ ಏನಾದರೂ ಸಾರು ಅನ್ನ ಮಾಡ್ತೀನಿ ಅಂತ ನೀ ಸ್ವಲ್ಪ ರೆಸ್ಟ್ ಮಾಡೋಗು ಅಂತಂದರು. ಹ್ಞೂ ಅಂದ್ಕೊಂಡು ನಾನು ನಿದ್ದೆ ಮಾಡೋಕೆ ಅಲ್ರಿ, ಮತ್ತು ಹಗಲೊತ್ತು ರೂಢಿನೇ ಇಲ್ಲ ನನಗೆ. ಅಂತಂದು ಅಷ್ಟು ರಾತ್ರಿಯೆಲ್ಲ ನಿದ್ದೆ ಇಲ್ಲಲ್ಲ, ಸುಸ್ತಾದಂಗಾಗಿ ಅದು ಏನು ಮೈಕೈ ನೋವಿಗೆ ನಿದ್ದೆ ಹತ್ಬಿಟ್ಟೈತೆ ರೀ. ಅವ್ರು ಯಾವಾಗ ಮುಗಿಸ್ಯಾರ ಅಂತ ನಂಗೆ ಗೊತ್ತಿಲ್ಲ ಅಡುಗೆನ. ಕೊಬ್ಬರಿ ಇತ್ತು ರೀ, ಕಾಯಿ ನಿನ್ನೆ ದೇವ್ರಿಗೆ ಕಾಯಿ ಹೊಡ್ದಿದ್ದು ಕೊಬ್ಬರಿ ಹಾಕಿ ಸಾರು ಮಾಡಿ ಅನ್ನ ಮಾಡಿ ಬಂದಿದ್ರು ಅವರು. ಬಂದು ನನಗೆ ನಿದ್ದೆ ಹತ್ತಿ ಮಲ್ಕೊಂಡಿದ್ದಕ್ಕೆ ಅವ್ರಿಗೆ ಆಶ್ಚರ್ಯ. ಹಗಲೊತ್ತು ನಾ ಮಕ್ಕೊಂಡೀನಿ ಅಂದ್ರೆ ಅವ್ರು ನನ್ನ ಇನ್ನೂ ಮಕ್ಕೊಲ್ಲಿ ಅಂತೇಳಿ ಎಬ್ಸೋಕೆ ಹೋಗೋದಿಲ್ಲ, ಏನಾದರೂ ಎದ್ದ ಮೇಲೆ ಉಂಡ್ರಾಯ್ತು ಅಂದ್ಕೊಂಡು ಅಡುಗೆ ಮಾಡಿಟ್ಟು ಅವರು ಮಲ್ಕೊಂಡಿದ್ದರು. ತನ್ಮಯಿ ಆಟೋದಾಗ ಮಕ್ಕೊಂಡಿದ್ನಲ್ಲ ರೀ, ಬಂದು ಮನೆಗೆ ಬಂದು ಮಲ್ಕೊಲಿಲ್ಲ. ಅವ್ರ ಅಣ್ಣನ ಜೊತೆ ಅವರು ಮನ್ವಿತಗೆ ನಾನು ಮಗ್ಸಿದೆ. ಅವ ಒಬ್ಬನೇ ಆಟ ಆಡಾಕತ್ತಿದ್ದ ರೀ. ಇವ್ರು ಅಡುಗೆ ಮಾಡ್ಕೊಂಡು ಮಾಡಿಟ್ಟು ಹೋಗಿ ಮಲ್ಕೊಂಡಿದ್ದರು. ಮತ್ತು ನನ್ಗೆ ಒಂಥರ ಹೆಂಗೆ ರಾತ್ರಿ ನಿದ್ದೆ ಮಾಡ್ತೀವಲ್ಲ ರೀ, ಹಂಗೆ ಆಗ್ಬಿಟ್ಟೈತಿ. ಯಾವುದೋ ಲೋಕದಾಗ ಇದ್ದರ್ಗತೆ ಆಗೈತೆ ನನಗೆ, ಅಷ್ಟು ಬಾಡಿ ಪೇನ್ ಆಗ್ಬಿಟ್ಟೈತಿ. ಸುಸ್ತಂದ್ರೆ ಸುಸ್ತು. ನಾನು ನನ್ನ ಇವತ್ತು ನನ್ನ ಅವಸ್ಥೆ ನೋಡಿ ನನಗೆ ಗಾಬರಿ ಆಗಿತ್ತು, ಹಂಗೆ ಆಗ್ಬಿಟ್ಟಿತ್ತು ರೀ. ಯಾಕಂದ್ರೆ ಏನೊಂದು ಎದ್ದೇಳೋಕ್ಕಾಗೋದು ಹಾಗೆ ಕಣ್ಣು ಮುಚ್ಚಾಕತ್ತೈತಿ. ರಾತ್ರಿ ಮಲ್ಕೊಂಡಾಗ ಅರ್ಧಂಬರ್ಧ ನಿದ್ದೆ ಆದ್ರೆ ಆಗುತ್ತಲ್ಲ ರೀ ಮನುಷ್ಯಾಗ, ಏನೋ ನಿದ್ದೆ ಬೇಕಂತೇಳಿ ಎಳೀತಿರ್ತೈತಲ್ಲ, ಆ ಥರ ನಂಗೆ ಡೇ ಟೈಮ್ ಆಗೈತೆ ರೀ. ಹಾಗಾಗಿ ಏನೊಂದು ರಾತ್ರಿ ಐತೆ ಬೆಳಕೈತೆ ಅಂತಲೇ ಗೊತ್ತಾಗಲ್ದಾಗೈತೆ ನನಗೆ. ಹಂಗೆ ನಿದ್ದೆ ಮಾ ಹತ್ತಿಬಿಟ್ಟೈತಿ ಜೋರಾಗಿ. ಅದ್ರಾಗ ಕಿರಿಕಿರಿ ಒಂದು ಗದ್ದಲ ಇರಲಿಲ್ಲ, ಯಾಕಂದ್ರೆ ಮನ್ವಿತ ತನು ಇಬ್ಬರು ಎಚ್ಚರಿದ್ರೆ ಗದ್ದಲ ಗಲಾಟೆ ಇರುತ್ತೆ ರೀ, ನಿದ್ದೆ ಆಗಲ್ಲ ಮನ್ಯಾಗ. ಆದ್ರೆ ಮನ್ವಿತನು ನನ್ನ ಜೊತೆ ಮಲ್ಕೊಂಬಿಟ್ಟಿದ್ದ. ಹಾಗಾಗಿ ತನ್ಮಯ್ ಒಬ್ಬನೇ ಇದ್ದ ರೀ. ತನ್ಮಯಿಗೆ ಮತ್ತು ಯಜಮಾನ್ರಿಗೆ ಇಬ್ಬರಿಗೆ ಒಂದೇ ಅಭ್ಯಾಸ ಅವ್ರಿಗೆ, ಮಲ್ಕೊಂಡಾರ್ನು ಒಟ್ಟು ಎಬ್ಸೋದಿಲ್ಲ, ಅವ್ರು ಏಳೋವರೆಗೆ ಎಬ್ಸೋದಿಲ್ಲ ಅವ್ರಿಗೆ. ಅದೊಂದು ಭಾಳ ಒಳ್ಳೆಯ ಗುಣ ಅಂದ್ರೆ ಒಳ್ಳೆಯ ಗುಣ ರೀ ಅವ್ರಿಗೆ, ಮಲ್ಕೊಂಡಾರ್ನ ಎಬ್ಸೋಕ್ಕಾಗಲ್ಲ ಅಂತ ಅವರಿಗೆ. ನಮ್ಮ ತನು ಕೂಡ ಹಂಗೆ ಐತ್ರಿ, ಒಂದು ಸುಮ್ಮನೆ ಆಡ್ತಿರ್ತೈತೆ ನಾವೆಲ್ಲರೂ ಮಲ್ಕೊಂಡ್ರು. ಹಾಗಾಗಿ ನನಗೆ ಎಚ್ಚರನೇ ಆಗಿಲ್ಲ ಅದು.
ನೋಡ್ರಿ, ನಮ್ಮ ಕುಕ್ಕರ್ ಒಂದು ಕೆಟ್ಟತೆ, ಇದ್ರ ಮೇಲೆ ಅನ್ನ ಮಾಡೀನಿ. ಈ ಕಡೆ ಕೊಬ್ಬರಿ ಸಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡೀನಿ ರೀ. ಈಗ ಕೊಬ್ಬರಿ ಸಾರು ಮಾಡ್ಬೇಕು ರೀ. ಮಾಡಿ ಹುಡುಗರು ಊಟ ಮಾಡಿಸ್ಬೇಕು, ಯಾಕಂದ್ರೆ ಅವರು ಹಸ್ಕೊಂಡ್ರೆ ಟೈಮ್ ಎರಡು ಗಂಟೆ ಆಯ್ತು ಆಲ್ರೆಡಿ. ಶಿಲ್ಪ ಆರಾಮಿಲ್ಲ ಅಂತ ಮಕ್ಕೊಂಡ್ರಿ, ಆಕಿ ಇಷ್ಟೊತ್ತು ದವಾಖಾನೆ ಹೋಗಿ ಬಂದಲ್ಲ. ಮನೊಂದು ಮುಗೀತು, ತನೊಂದು ಮುಗೀತು, ಶಿಲ್ಪಾಗ ಆರಾಮಿಲ್ಲ ರೀ. ಹಾಗಾಗಿ ಟ್ರೈಪಡ್ ಟ್ರೈಪಡ್ ತೊಗೊಂಡು ಅಷ್ಟು ವೀಡಿಯೋ ಮಾಡೋಕೆ ಬರಲ್ಲ ರೀ, ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಸುಮ್ಮ ಒಂದು ಕೈಯಾಗ ಫೋನ್ ಮಾಡತ್ತೇನೆ ನೋಡಿರಿ. ಈಗ ಸಾರು ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ ರೀ. ಒಂದು ಸಣ್ಣ ಸೆಕೆ ಹಾಕ್ಕೊಂತೇನೆ ರೀ. ಸೆಕೆ ಹಾಕೊಂಡು ಸ್ವಲ್ಪ ಮಸಾಲೆ ಮಸಾಲೆ ಟೈಪ್ ಮೊಟ್ಟೆ ಸಾರು ಥರ ಆಗುತ್ತೆ ಅಂದ್ರೆ ಕೊಬ್ಬರಿ ಸಾರು. ಈಗ.
ಖಾರ ಪುಡಿ ಹಾಕೊಳತ್ತೀನಿ ರೀ. ಅದ್ರ ಅದ್ರಾಗ ಆಲ್ರೆಡಿ ನಾನು ಒಣ ಮೆಣ್ಸಿನ್ಕಾಯಿ ಹಾಕೀನಿ ರೀ. ಸ್ವಲ್ಪ ಖಾರ ಪುಡಿ ಕಲರ್ಗೋಸ್ಕರ, ಸ್ವಲ್ಪ ಅರಶಿನ, ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕೊಂಡ್ರಿ. ಸಾರು ಗಟ್ಟಿ ಆತ್ರಿ, ಇದು ಗ್ರೇವಿ ಆದಂಗೆ ಆತು. ಇದ್ರಾಗ ಏನರ ಕುಚ್ಚಿ ತತ್ತಿ ಅಂದ್ರೆ ಬಾಯ್ಲ್ಡ್ ಎಗ್ ಹಾಕಿಬಿಟ್ರೆ ಮಸ್ತ್ ಮೊಟ್ಟೆ ಸಾರು ಆಗತ್ತೆ ರೀ. ಇವತ್ತು ನಾವು ಶನಿವಾರ ಆಗಿದ್ರಿಂದ ಮೊಟ್ಟೆ ತಿನ್ನಂಗಿಲ್ಲ, ಹಾಗಾಗಿ ಏನೋ ಸಾರನ್ನ ಸ್ವಲ್ಪ ನೀರಾಗಿ ಮಾಡ್ಕೊಂಡು ಅಂದಾಗ ಬರೋಂಗೆ ಮಾಡ್ಕೊತೀನಿ ರೀ. ಎರಡು ಹೊತ್ತಿಗೆ ಆಗಂಗೆ ಮಾಡಿಬಿಡ್ತೇನೆ ರೀ. ಓ ಮಸ್ತ್ ಕಲರ್ಫುಲ್ ಆಗಿ ಬಂದೈತೆ ನೋಡಿರಿ, ಕುದಿ ಆತೈತೆ. ಉಪ್ಪು ಹಾಕೊಂತೀನಿ ರೀ, ಉಪ್ಪನ್ನು ಹಾಕ್ಕೊಂತೀನಿ ರೀ. ನೋಡಿರಿ, ಬೇಕಾದಷ್ಟು ನೀರು ಹಾಕ್ಕೊಂಡ್ರಿ. ನಾ ಎರಡು ಹೊತ್ತಿಗೆ ಹಂಗೆ ನೀರು ಹಾಕ್ಕೊಂಡು ಸಾರು ಮಾಡ್ಕೊಂಡೀನಿ. ಇದು ಅಡುಗೆ ಮಾಡೋದು ದೊಡ್ಡ ಕೆಲಸ ಇಲ್ಲ ರೀ. ಇಲ್ಲದ ನೋಡ್ರಿ, ನಾ ಕಿತ್ತಾಡಿರ್ತೀವಲ್ಲ, ಇವನ್ನೆಲ್ಲ ಒಂದರಿಂದ ಒಂದು ಹಿಡಿಯೋದು ದೊಡ್ಡ ಕೆಲಸ ನೋಡ್ರಿ. ಇದೊಂದು ಡಬಲ್ ಕೆಲಸ ಅಂತ ಹೇಳ್ಬೋದು ಸಣ್ಣ ಕಿಚನ್ ಒಳಗೆ. ಹೆಂಗಿದ್ದಂಗೆ ಇಡ್ಲಿಕ್ಕೆ ಅಂತಂದ್ರೆ ನಮಗೇನು ಉಳ್ಸಂಗಿಲ್ಲ. ಆಮೇಲೆ ಒಂದು ಅಡುಗೆ ಮಾಡಿದಿರಲಿ ಕೆಲಸ ಹಸ್ತಾರದ್ದು ಹೊಯ್ಕೋತಾಳಲ್ಲ ನೀತಿ. ಇದೆಲ್ಲ ಹಾಗೇನೆ ಮಾಡ್ಕೊಳ್ರಿ, ಸಾಕಿಷ್ಟು. ಸಾರು ರೆಡಿ ಆಯ್ತು, ಊಟ ಮಾಡಿ ಮತ್ತೆ ಮುಂದಿನ ಕೆಲಸ ಕೈಗೊಳ್ಳೋಣ. ಟೈಮ್ ನೋಡ್ರಿ ಮೂರು ಗಂಟೆ ಆತು. ಇವ್ರು ಅಡುಗೆ ಮಾಡೋನಿಲ್ಲ ಮಕ್ಕೊಂಬಿಟ್ರು. ಮನೂ ಬಂದು ಸ್ಕೂಲಿಂದ ಜಗಳ ಮಾಡ್ಕೊಂತ ಮಕ್ಕೊಂಬಿಟ್ಟ. ಶಿಲ್ಪ ಆಯ್ತಲ್ಲ, ಮಮ್ಮಿಗೆ ಎಬ್ಸ, ಊಟ ಮಾಡೋಣ. ಮಮ್ಮಿಗೆ ಎಬ್ಸ.
ಮಮ್ಮಿ.
ಏ ಹೇಳ, ಊಟ ಮಾಡೋಣ, ಊಟ ಮಾಡಿ ಮಕ್ಕೋಣ. ಬಿಸಿಲು ಹೆವಿ ಐತಿ. ಇನ್ನು ಸಾರ ಮಾಡಿ ಮಟ್ಟ ಕುಂದ್ರಕ್ಕಾಗಲ್ಲ ನಂಗೆ, ಅಲ್ಲಿ ನಿದ್ದೆ ಹತ್ತಿ ಬಿಡ್ತಾನೆ.
ಹಾಂ, ನಿದ್ದೆ ಗಾಳಿ ಹೋಗ್ಲಿ ನಾನು.
ಹ್ಞೂ
ಬೆಳಿಗ್ಗೆನ ಜಲ್ದಿ ಸುಸ್ತಿತ್ತು ನಂಗೆ ಇವತ್ತು. ಒಳ್ಳೆ ಹೋಗಬಾರ್ದು ಮನ್ಸ್ನಾಗ ಹೋದ್ ದವಾಖಾನೆ.
ಇದು ದವಾಖಾನೆ ಹೋದ ಸ್ವಲ್ಪ ಸುಧಾರ್ಸೇನು ರೀ. ಇವನ್ನ ಮೇಂಟೈನ್ ಮಾಡೋದಂಗೆ ಈಗ ಸುಸ್ತಾಗ್ಯಾಳ.
ಇವತ್ತಲ್ಲಿ ರಾತ್ರಿಯಿಂದ ನಿದ್ದೆ.
ಹ್ಞೂ ಎದ್ದು ಪೂರ್ತಿ ಅವು ಮೈ ಒರೆಸೋದು, ತಣ್ಣೀರು ಪಟ್ಟಿ ಹಾಕೋದು ಮಾಡಿ ಅವು ಮ್ಯಾಚ್ರದ ನಿದ್ದೆ ತಂಗಿಲ್ಲ ಬಿಡಂಗಿಲ್ಲ. ಬಿಸಿಯಾನ ಆಗೈತಿ, ಸಾರು ರೆಡಿ ಆಗೈತಿ, ಊಟ ಮಾಡು. ಇವ್ನು ಎಬ್ಬಿಸ್ಕೊಂತೇನೆ, ಆಮೇಲೆ ಊಟ ಮಾಡ್ತಾನೆ ಬಿಡು. ಮುಖ ನನ್ನ ಮುಖಲ್ಲಿ ಅವ್ನಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು?
ಎದ್ದೆ ಮುಂತಾನ್ ಬಿಡ.
ಅಲ್ಲಿಂದ ಬಂದೈತಿ ಅರ್ಧ ತಾಸು.
ಏನೇ ಕಳ್ಸೋಣ.
ಹ್ಞೂ ಕೂಡ ಅವ್ನು ಮುದ್ದಾಮ್ ಕಡಿತೇವ್ರಿ ಇಬ್ಬರು ಅದೇ ಒಂದ ಕಡೆ ಅವ್ರು ಮುಕ್ಕೊಂಡ್ರು ಕೂಡ ಇವ್ನಿಗೇನು ಕಡಿತಿರಂಗಿಲ್ಲ ರೀ, ಇವ್ನು ತಮ್ಮ ಮನೋಗೆ ಜಾಸ್ತಿ ಕಡಿತೇವ್ರು ಕೂಡ.
ನಂದೊಂದು ಆಗಲ್ ನೋಡಿ, ಇಬ್ಬರದ್ದು ಆತು ಸಾಲ ಹಿಡ್ದ.
ಏನು?
ಕಾ ತೋರ್ಸೋಣ ಅದು ಕಾಲು ಅಲ್ಲಿಗೆ ನೋವು ಉಳಿತದ.
ಹಾಂ ಆಯ್ತು, ಆ ವಯಸ್ಸು ಹತ್ತು ಬಿಡಿ ನಿನಗೆ.
ಪೂರ್ತಿ ಹಿಂಗೆ ಫೋಲ್ಡ್ ಆಗಲ್ಲ ಇದು ಕಾಲು ನನಗೆ.
ಹ್ಞೂ
ಹಂಗೆ ಪ್ರಾಣದಂಗೆ ಆಗತ್ತ. ಹಿಂಗೆ ಇಷ್ಟು ಇಷ್ಟ.
ಪೂರ್ತಿ ಮಡ್ಚಲ್ಲ ಅದು ಅವಾಗಿಂದ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ.
ಹೌದಾ? ಹ್ಞೂ.
ಈ ಕಡೆದವನ್ರಿ ಒಂದ ನೋಡ್ರಿ ಇಲ್ಲಿ ಎಷ್ಟದ ಈ ಕಾಲ ಮೂರು ಕಡೆ, ಇಲ್ಲಿ ಇಷ್ಟು ಕಡೆ.
ಮಮ್ಮಿ.
ಈಗ ನೋಡ್ರಿ ಊಟ ಮಾಡತ್ತೀವಿ. ನಾನು ಬೆಳಿಗ್ಗೆ ಏನೋ ಇಟ್ಕೊಂಡು ಏನೋ ಅಂದ್ಕೊಂಡು ಪಲ್ಯ ಮಾಡಿದೆ, ಆದ್ರೆ ಅದು ಇನ್ನೇನೋ ಆಯ್ತು. ಅನ್ನ ಸಾರು ಮಾಡಿದ್ರೆ ಎದ್ದು ಯಜಮಾನ್ರು ಇಮ್ರ ಅನ್ನ ಫಸ್ಟ್ ಟೈಮ್ ಎಲ್ಲ ಮಾಡಿದ್ದು ನೀವು.
ಹ್ಞೂ.
ಸ್ವಲ್ಪ ಸ್ವಲ್ಪ ನಂಗೆ ಸಾಕು.
ಹ್ಞೂ. ಉಂಡು ಅಲ್ಲಿ ಟ್ಯಾಬ್ಲೆಟ್ ಅದ ಅಂತ ಒಂದು ಟ್ಯಾಬ್ಲೆಟ್ ತಗೋ.
ಹ್ಞೂ ಅಲ್ಲಿ. ಹ್ಞೂ.
ನಿಂಗೆ ಬೇಕು
ಒಂದೇ ಒಂದು ಪೀಸ್ ಇಟ್ಟು ಸಾಕು.
ಕೊಬ್ಬರಿ ಸಾರು ಬಾನೆ ಅಂತ.
ಕೊಬ್ಬರಿ ಸಾರನ್ಯಾಗ ಉಳ್ಳಾಗಡ್ಡಿ.
ಹ್ಞೂ. ಸೇರೋ ಟೈಪ್ ಮಾಡಿರ್ತಾರಲ್ಲ ಹಂಗೆ ಮಾಡಿ ಅದು ಸರ್
ಸ್ವಲ್ಪ ಹಾಕಪ್ಪ ನಂಗೆ ಸಾಕು. ಅನ್ನ ಬ ಅನ್ನ ಕೊಬ್ಬರಿ ಸಾರು ನೋಡ್ರಿ ಊಟ.
ಬಾತಲ್ಲ ನಿಮ್ಮ ಅಪ್ಪಾಜಿ ಅಮ್ಮನ ಉಳಿತಾನ.
ಅವ್ನು ದಾರಿ ಮಾ
ಕಾಳು ಪಲ್ಯ ಯಾರು ಕೊಡೋಣ ಇದನ್ನ? ನಂದಿ ಕಪ್ ಕೊಡೋಣ. ರೊಟ್ಟಿ ಇಲ್ಲ ಅದಕ್ಕೆ.
ಹ್ಞೂ. ರೊಟ್ಟಿ.
ಪಲ್ಯ ಅಂದ್ರೆ ಒಣ ಒಣ ಆಗುತ್ತೆ ಅಂದಾಗ ಅಂತೇಳಿ ಸಾರು ಮಾಡಿದೆ ನಾನು. ಹ್ಞೂ.
ಅನ್ನಕ್ಕೆ ಉಪ್ಪಾಕಿಲ್ಲ.
ಹೌದಾ, ನೆನಪಿಲ್ಲ. ಮತ್ತು ಮತ್ತೊಂದು ಮತ್ತು ಅದು ಡಬ್ಬೆ ಉಪ್ಪಿರಲಿಲ್ಲಲ್ಲ, ಎಣ್ಣೆ ಇರಲಿಲ್ಲ, ಉಪ್ಪಿರಲಿಲ್ಲ. ನಾವು ಅಡುಗೆ ಮನೆ ಎಲ್ಲ ಖಾಲಿ ಮಾಡಿಬಿಟ್ಟಿರ್ತೀವಿ.
ಹ್ಞೂ. ಸ್ನೇಹಿತರೆ, ಊಟ ಮಾಡಿದ್ವಿ. ಯಜಮಾನ್ರು ಹೋದ್ರು ಅಂಗಡಿಗೆ. ಹಾಗೆ ನೀರು ಬಂದವು. ನಾನು ಮತ್ತೆ ಮಲ್ಕೊ ಅಂತ ಹೇಳಿ ಹೋದ್ರು ಅವರು. ಆದ್ರೆ ನೀರು ಬಂದವು ರೀ. ಯಾಕಂದರೆ ಈಗ ಮೊನ್ನೆ ಬರ್ಬೇಕಿತ್ತು, ಎರಡು ದಿನ ಲೇಟ್ ಆಯ್ತು ನೀರು ಬರೋದು. ಹಾಗಾಗಿ ಎದ್ದು ನೀರು ಹಿಡಿಯೋಕೆ ಅವೆಲ್ಲ ಸ್ವಚ್ಛ ಮಾಡಿಕೊಂಡು ನೀರೆಲ್ಲ ತುಂಬಿಸ್ಕೊಂಡೆ. ಅದು ಮೇಲೆ ಸಿಂಟೆಕ್ಸ್ ತುಂಬೋವರೆಗೆ ನಾವು ಬೇರೆ ಕೆಲಸ ಮಾಡ್ಕೊತಿರ್ತೀನಿ. ಅದು ತುಂಬಿದ ಮೇಲೆ ಮಿಕ್ಕಿದ್ದು ನೀರು ಅದೆಲ್ಲ ಹಿಡ್ಕೋತೀನಿ. ಇವೆಲ್ಲ ತಿಕ್ಕಿ ತೊಳೆದೆಲ್ಲ ಇಟ್ಕೊಂಡಿರ್ತೀನಿ. ಹಾಗೆ ನಾನು ಎದ್ದು ಇವತ್ತು ಮನ್ವಿತ ಸ್ಕೂಲ್ ಕಳ್ಸಿಂದ ಬೇರೆ ಏನೊಂದು ಕೆಲಸ ಮಾಡಿರಲಿಲ್ಲ. ಹಂಗಾಗಿ ಯಾಕಂದ್ರೆ ಬೇಗ ಹೋಗಿದ್ನಲ್ರಿ ದವಾಖಾನಿಗೆ, ಅಂದಲ್ಲೇ ನಾನು ವಾಪಸ್ಸು ಬೇಗ ಬಂದೆ. ಇಲ್ಲಾಂದ್ರೆ ಲಾಸ್ಟ್ ಟೈಮ್ ಮೊನ್ನೆ ಸೋಮವಾರ ಮನ್ವಿತ ಕರ್ಕೊಂಡು ಹೋದ ದಿವಸ ನಾಲ್ಕು ಗಂಟೆಗೆ ಬಂದಿತ್ತು ನಮ್ಮದು ನಂಬರು ತೋರ್ಸ್ಕೊಂಬರತ್ಲೆ ಐದು ಗಂಟೆ ಆಗೋಯ್ತು. ಹಾಗಾಗಿ ಬೇಗ ಹೋಗಿದ್ದೆ ಎಲ್ಲ ಕೆಲಸನ ಬಿಟ್ಟು. ಹಾಗಾಗಿ ಇಷ್ಟು ಕೆಲಸ ಹಂಗೆ ಉಳ್ದೈತೆ. ಅದ್ರಾಗ ಯಜಮಾನ್ರು ಅಡುಗೆ ಮಾಡಿದಾಗಂತೂ ಮನೆ ಭಾಳ ಅಡುಗೆ ಮನೆ ಭಾಳ ಗಲೀಜು ಇರ್ತೈತೆ ರೀ, ಮಾಡೋಕೆ ಎದ್ದೆ. ಸ್ನೇಹಿತರೆ, ಈಗ ಟೈಮ್ ನೋಡ್ರಿ ಆರೂವರೆ ಆಯ್ತು. ನಂದು ಎಲ್ಲ ಕೆಲಸ ಆಯಿತು. ಆರಾಮಿಲ್ಲ ಅಂತ ಮಾಡ್ಕೊಂಡ್ರೆ ಆಗೋದಿಲ್ಲ ರೀ, ಎಲ್ಲ ಕೆಲಸ ಹಂಗೆ ಉಳಿತಾವು. ಯಜಮಾನ್ರು ಸಾರು ಮಾಡಿ ಅನ್ನ ಮಾಡಿ ಊಟ ಕೊಟ್ಟು ಹೋದರು. ತಾವು ಸ್ವಲ್ಪ ರೆಸ್ಟ್ ಮಾಡಿ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಹೋದ್ರಿ. ಇವತ್ತು ಬೆಳಿಗ್ಗೆ ಬರ್ಬೇಕಾದ ನೀರು ಇವತ್ತು ಬಂದಿದ್ದಿಲ್ಲ ರೀ. ಹ್ಞೂ ಅಲ್ಲ, ನಿನ್ನೆ ಬರಬೇಕೈತಿ, ಶುಕ್ರವಾರ ನೀರು ಬರಬೇಕಿತ್ತು.
ಇವತ್ತು ಸಂಜೆ ಬಂದು
ಬರ್ಬೇಕಾಯ್ತು, ಬಂದಿದ್ದಿಲ್ಲ ರೀ. ಹಾಗಾಗಿ ಇವತ್ತು ಸಂಜೆ ಬಂದವು, ನಾಲ್ಕೂವರೆಗೆ ಬಂದವು.
ಇವತ್ತು ಸಂಜೆ ಬಂದು
ಅವ್ರ ಅಂಗಡಿಗೆ ಹೋಗೋ ಟೈಮಿಗೆ ಮೋಟ್ರ್ ಹಚ್ಚಿ ಹೋದರು. ಇಷ್ಟು ನೀರು ಹಿಡಿದು ಬಟ್ಟೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ರಿ, ಬಟ್ಟೆದು ಭಾಳ ಇದು ಬಟ್ಟೆ, ಇಷ್ಟು ಬಟ್ಟೆ ಒಗೆದಾಕಿ ಕಸ ಅಂದು ಸಂಜೆ ಕೆಲಸ ಮುಗ್ಸತ್ಲೆ ಸಾಕು ಸಾಕಾಯಿತು, ಸುಸ್ತಾಗತ್ತು ಬಿಟ್ಟೈತ್ರಿ. ಬಿಟ್ರೆ ಅವು ಇನ್ನೂ ಡಬಲ್ ತ್ರಿಬಲ್ ಹಾಕ್ಕೊಂತಕೋ ಮಾಡಕ್ಕೆ ನಮಗೆ ಬೇಸರ ಆಗ್ಬಿಡ್ತಾವೆ ಕೆಲಸ ಬಿಟ್ರೆ. ಹಾಗಾಗಿ ಎದ್ದು ಮಾಡಿದೆ. ಈಗ ಅವ್ರಿಗೆ ಹಣ್ಣು ಅದು ಕಟ್ ಮಾಡಿಕೊಟ್ಟೆ, ಈಗ ತಿಂದ್ರು ಅದನ್ನು. ಈಗ ರಾತ್ರಿ ಅಡುಗೆಗೆ ಮುದ್ದೆ ಮಾಡ್ಬೇಕಂತ ಮಾಡೇನಿ ರೀ. ಯಾಕಂದ್ರೆ ಯಜಮಾನ್ರು ಮಾಡ್ರೆ ಸಾರು ಮಸ್ತ್ ಆಗೈತೆ ರೀ. ಹಾಗಾಗಿ ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡು ಜೋಳದ ಮುದ್ದೆ ಮಾಡಿದ್ರೆ ಅನ್ನ ಐತಿ, ಸಾರು ಐತಿ, ಎರಡಕ್ಕಾಗುತ್ತೆ ಅಷ್ಟ. ಏನು
ಜಗಲ್ ಬಂದೆ, ಚಾಕ್ಲೇಟ್ ಚಾಕ್ಲೇಟ್ ಅಂತ.
ಆ ಸಣ್ಣ ಕೂಸಿ ನಮ್ಮ ತನುಗ ಜಗಳ ಬಂದೈತಾರೆ ಅದಾಗ ಏನಾರು ಬೇಕಂತ ತಿನ್ನಾಕ. ಆರಾಮಿಲ್ದಾಗ ಮೊದ್ಲ ಬೈತಾರೆ ಡಾಕ್ಟ್ರ್ ಅಂತ ಏನಾರು
ಅಲ್ಲಿ ಆಪಲ್ ಪೊಮೊಗ್ರಾನೇಟ್ ಡ್ರ್ಯಾಗನ್ ಫ್ರೂಟ್ ತಿಂದೈತೆ ಅಲ್ಲೇ ಮತ್ತೆ ಚಾಕ್ಲೇಟ್
ಒಟ್ಟು ಹೊರಗಿಂದ ಏನಾದರೂ ಸಗಣಿ ಬಿಡ್ತಾನೆ ರೀ, ಅದನ್ನು ತಿಂದ್ರೆ ಆರಾಮಿಲ್ದಾಗ ಮೊದ್ಲ ಧ್ವನಿ ಚೇಂಜ್ ಐತಿ ಸ್ವಲ್ಪ, ನೆಗಡಿ ನೆಗಡಿ ಆದಂಗಾಗಿ ಗಂಟ್ಲು ನೋವು ಆಗೈತೆ ರೀ ಸ್ವಲ್ಪ. ಇವತ್ತು ಔಷಧಿ ಕೊಟ್ಟೀನಿ, ಮಮ್ಮಿ ನೋವು ಹೋಗೈತೆ ಅಂದಾನೆ.
ಮತ್ತು ಜೋರಾನ.
ಈಗ ಈಗ ಮತ್ತೆ ಹೊರಗಿಂದ ತಿಂದು ಮತ್ತೆ ಬರ್ಬೇಕಲ್ರಿ ಅದು. ನೋಡ್ರಿ ಅಲ್ಲಿ ಹೆಂಗೆ ಅರ್ಧಕ್ಕೋತಾನೆ ಹಿಂದಿಂದ. ತೋರ್ಸ್ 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 ನಿನ್ನ ಮುಖ ತೋರ್ಸ್ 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 ಶಪ ತೋರ್ಸ್. ನಾಲ್ಗೆ ತೋರಿಸ್ತೈತಿ ನೋಡ್ರಿ ಹುಡುಗ, ಮುಖ ತೋರ್ಸ ನಾಲ್ಗೆ ತೋರಿಸ್ತೈತಿ. ಬಟ್ಟೆ ನೋಡ್ರಿ, ಇಷ್ಟು ಬಟ್ಟೆ ತಗೊಂಬಂದೆ. ನೀನು ನೀವು ಇಷ್ಟು ಮಡ್ಚಿರ್ಬೇಕು ಅವ್ನ, ಅದಕ್ಕೆ ಸೊಪ್ಪ ಮೇಲೆ ಇಟ್ಟೀನಿ.
ಮಮ್ಮಿ, ಸುವಾಸು ಮಾನವ್ ಬಂದಿಲ್ಲ.
ಹೋಕಂದಮ್ಮ. ಏ ಬೇಡ, ನಿಂಗೆ ರಾತ್ರಿ ಬರ್ತೈತಲ್ಲ ಅವಾಗ ಚೆಕ್ ಮಾಡ್ತೀನಿ.
ಎಲ್ಲ ಐತಿ ಅದು, ಎಲ್ಲ ಐತಿ.
ಹ್ಞೂ ಅಲ್ಲಿ ಮೇಲೆ ಇಟ್ಟೀನಿ, ತೊಗೋಬೇಡ್ರಿ ಅದನ್ನ. ಹಾಗಾಗಿ ನಮ್ಮ ಮನು ಬಂಗಾರಿಗೆ ಹೋಗಿ ಈಗ ಕಂದ ಒಂದು
ಒಂದಾಲ್ ನಾನು ತಗೋತೀನಿ.
ಹಾಲು ತೊಗೊಂಬಂದೆ, ಹಾಲು ತೊಗೊಂಬಂದೆ.
ತಗೋತಾನು.
ಈಗ ಸ್ವಲ್ಪ ಚಹಾ ಮಾಡ್ಬೇಕು, ನಾನು ಮಾಡ್ಕೊಂಡು ಕುಡಿತೀನಿ. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ ಹತ್ತು ಇಪ್ಪತ್ತಾತು. ಮುದ್ದಿಗೆ ಇಡ್ತೀನಿ ಅಂತ ಹೇಳಿದ್ನಲ್ರಿ, ಮುದ್ದಿಗಿಟ್ಟೆ. ಬಂದು ಯಜಮಾನ್ರು ತಿರುವಿದ್ರು, ಪರ್ಫೆಕ್ಟ್ ಆಗೈತೆ ನೋಡ್ರಿ ಮುದ್ದೆ.
ತಲೆ
ಭಾಳ ತಾತಿಟ್ಟು ಅಕ್
ನಿಜವಲ್ಲ ನಮ್ಮ ಅವನ ಹಿಂಗೆ ಮಾಡ್ತಿದ್ದಿಲ್ಲ ಮುದ್ದೆ, ಹಿಂಗೆ ಹಿಂಗೆ ಮಾಡ್ತಿದ್ದೆ ಗೊತ್ತು ನೆನಪಿಲ್ಲ. ಇಷ್ಟೊತ್ತು ನಾನು ನಿಂತು ಚಲೋ ಮಾಡ್ತಾ ಚಲೋ ಮಾಡ್ತಲ್ಲ, ಅದಾಗ ಗೊತ್ತದ ಕುದಿಸೋದು.
ಅರ್ಧ ತಾಸು ಕುದ್ದೈತೆ ಅದು ಇವತ್ತು, ನೀನ ಬಂದು ತಿರುವ.
ಅವ್ರು ಮಾಡೋ ಇದನ್ನ ಸ್ಟೈಲೇ ಬೇರೆ, ನಮ್ಮವ್ರು ನಿಮ್ಮವ್ರು ಮಾಡೋದು ಹೌದಿಲ್ಲ, ಈ ಸ್ಟೈಲೇ ಬೇರೆ.
ಹಾಂ, ಸಾಫ್ಟ್ ಐತೆ ನೋಡ್ರಿ. ಪ್ರತಿ ಸಲ ಭಾಳ ಗಟ್ಟಿ ಮಾಡಿರ್ತಿದ್ದೆ ನಾನು, ಇವತ್ತು ಭಾಳ ಸಾಫ್ಟ್ ಮಾಡಿ
ಪ್ರತಿ ಸಲ ಅವಾಗ ಒಂಥರ.
ಅದ ಕೈಗೆ ಒಟ್ಟ ಅಂತಲ್ಲ. ಒಬ್ಬೊಬ್ಬರು ಅದನ್ನ ಹೊಳ್ಳಿ ಹಬೆಗಿಟ್ಟು ಬೇಯಿಸ್ಬೇಕ್ರಿ ಒಂದು ಸ್ವಲ್ಪ ಅಂತ ಹೇಳ್ತಾರೆ ಎಷ್ಟೋ ಸಲ ಮುದ್ದೆ ಶೇರ್ ಮಾಡಿದಾಗ. ಇಲ್ಲರಿ, ನಾವು ಹಿಂಗೆ ಮಾಡೋದು ನೋಡ್ರಿ, ಒಂಚೂರು ಹತ್ತೋದಿಲ್ಲ, ಮತ್ತೆ ಎಲ್ಲಿ ಬೇಯ್ಸಕ್ಕೆ ಹೋಗ್ಲಿ ಕರೆಕ್ಟ್ ಐತಿ. ಅಷ್ಟು ಅರ್ಧ ತಾಸು ಗಟ್ಟಲೆ ಕುದಿಸಿರ್ತೀನಿ ಮತ್ತು ನಾ ಮುದ್ದಿನ.
ಹ್ಞೂ
ಅದೆಲ್ಲ ಕುದ್ದಿರ್ತೈತೆ ರೀ ಒಳಗೆ ಹಿಟ್ಟು.
ಅಯ್ಯ ಬಾರಮ್ಮ.
ತಿರುವಿ ಮುಚ್ಚಿ ಬಿಡ್ತೀವಲ್ಲ, ತಿರುವಿ ಮುಚ್ಚಿಟ್ಟಿರ್ತೀವಿ ರೀ. ಅವಾಗ ಎಲ್ಲೇ ಸ್ವಲ್ಪ ಹಸಿ ಹಿಟ್ಟು ಇತ್ತಂದ್ರೆ ಅದು ಅಳ್ಕೊತೈತಿ ಹಬೆಗೆ. ಅವಾಗ ಎಷ್ಟು ಪರ್ಫೆಕ್ಟ್ ಆಯ್ತು. ಕುದ್ದಿಲ್ಲ ಅಂದ್ರೆ ಮುದ್ದೆ ಅಂಟು ಅಂಟು ಕೈಗೆ ಮೈಗೆಲ್ಲ ರಾಡ್ ರಾಡ್ ಎತ್ತತ್ರಿ. ಹಿಂಗಿದ್ರೆ ಪರ್ಫೆಕ್ಟ್ ಮುದ್ದೆ ಇದು. ನಾವು ಯಾವಾಗಲೂ ಮಾಡೋದು ಹಿಂಗೆ ರೀ ಮುದ್ದೆ. ತೋರಿ ಯಜಮಾನ್ರೆ,
ಬರ ಎಣ್ಣೆ ಖಾರ ತುಪ್ಪ ಬೆಳ್ಳುಳ್ಳಿ ಹಾಕೊಂಡು ಉಂಡ್ರೆ ಮರಗನ ಆಗುತ್ತೆ.
ಏ ಬಂಗಾರ ಬಾ.
ಸಾರು ಹಾಕಿ ಮತ್ತೆ ಸಾರ ಬರೀ.
ಇದಕ್ಕೆ ಇಡ್ಬೇಕನ ಈಗ ಎಣ್ಣೆ ಖಾರ ತುಪ್ಪ ಇರ್ತೈತಿ ಅಂತ ತಿನ್ರಿ ಮೊದಲು.
ನೀವು ಎಷ್ಟು ಮಾಡಿದ್ದೇನೆ ಜಾಸ್ತಿ ಆಯ್ತು ಅನ್ಕೊಂಡೆ ನಾನು.
ಹ್ಞೂ ಇದು ಇದಕ್ಕೆ ನಾ ಮುದ್ದೆ ಮಾಡೋಕೆ ಯೋಚನೆ ಮಾಡಿದ್ದೆ, ಮಸ್ತ್ ಆಗತ್ತೆ ಮುದ್ದೆಗಂತ.
ಓಕೆ, ಘಮ ಘಮ ಅಂತ.
ನಮ್ಮ ತನು ಬೇಗ ಮಕ್ಕೋತ್ರಿ ಇವತ್ತು, ಔಷಧಿ ಹಾಕಿದೆ.
ಊಟ ಮಾಡಿದ
ಇರ್ಬೇಕು ಅವನ ಕೈ ಮೇಲೆ. ಈ ಲೈಟಿಗೆ ಮಳೆ ಆಗಾಗ ಮಳೆ ಬರೋದಕ್ಕೆ ಅದಕ್ಕೆ ರೆಕ್ಕೀರಿ ಬರಾಕತ್ತೀವಿ ರೀ ಅವು. ಆದ್ರೆ ಕಡಿಯೋದಿಲ್ಲ, ಆದ್ರೆ ಕಿರಿಕಿರಿ ಮೈ ಮೇಲೆ. ನಿದ್ದೆ ಜೋರೈತಿ ಖುಷಿಗೆ ನಗ್ತೈತೆ ಅದ್ರಾಗ ನಿದ್ಯಾಗ. ಚಂದ ನಿದ್ದೆ ಮಾಡಾಕತ್ತೇನೆ ರೀ ಯಾಕೆ ಇವತ್ತು. ಇನ್ನು ಇಲ್ಲಾಂದ್ರೆ ಎರಡು ಮೂರು ದಿನದಿಂದ ಭಾಳ ಕಿರಿಕಿರಿ ಕೊಟ್ಟಿದ್ದ. ನಮ್ಮ ಅನ್ವಿತಿಗ ಮುದ್ದೆ ಉಣ್ಣೋದಂದ್ರೆ ಭಾರಿ ಕಷ್ಟದ ಕೆಲಸ ರೀ. ಇದು ಸಂಗಟಿ ಉಣ್ತಿದ್ದಾವ ಅಲ್ರಿ, ಈ ಸಂಗಟಿ ಬಿಟ್ಟ ಬಿಡಿ ನೋಡ್ರಿ. ಮನೆಗೆ ಬಂದ ಬಂದು ಕಡಿಮೆ ನಾವು ಮಾಡಿದ ಸಂಗಟಿನ. ನುಚ್ಚು ಹೊಡ್ಸ್ಬೇಕು, ಅಕ್ಕಿ ನುಚ್ಚು ಹೊಡಿಸ್ಬೇಕು, ಜೋಳದ ನುಚ್ಚು ಹೊಡಿಸ್ಬೇಕು, ಗೋಧಿ ನುಚ್ಚು ಹೊಡಿಸ್ಬೇಕು.
ಅದು
ಮೂರದ್ದು ಹಿಟ್ಟು ಮೂರದ್ದು ನುಚ್ಚಿರ್ಬೇಕು.
ಹ್ಞೂ
ಅಂದ್ರೆ ಒಂದು ತಪ್ಪತ್ಲೆ ಒಂದು ಒಂದೇನೋ ಒಂದು ಮಾಡ್ಬೋದು. ಒಂದಿನ ಮುದ್ದೆ, ಒಂದಿನ ರೊಟ್ಟಿ.
ಹ್ಞೂ ಏನೇನು ಮಾಡ್ತಿ ನೋಡಿ, ಏನು ಮಾಡಿ ಏನೇನು ಮಾಡ್ತಿ ಮಾಡು.
ಹ್ಞೂ ಸಂಗಟಿ ನಾವು ಮಾಡ್ತಿದ್ವಲ್ಲ ಯಾಕಂದ ಅಲ್ಲಿ ಉಪ್ಪಿಟ್ಟು ಥರ ಸಪ್ಪಂದು, ಅದ್ರೊಳಗೆ ಹಾಲು ಸಾರು ಹಾಕ್ಕೊಂಡು ಸೇಮ್ ಉಪ್ಪಿಟ್ಟಿನಂಗೆ ಇರುತ್ತೆ ನೋಡು.
ಉಪ್ಪಿಟ್ಟು ಥರ ಮಾಡ್ತಲ್ಲ, ಗೋ ಜೋಳದ ಮೊಸರು.
ಆದ್ರೆ ಅದಕ್ಕೆ ಏನು ವೆಜಿಟೇಬಲ್ ಹಾಕಿರಲ್ಲ, ಪ್ಲೇನಾಗಿ ಮಾಡಿರ್ತಿದ್ನೆಲ್ಲ. ಸಾಕು ಬಿಡು, ನೀನು ನೆನ್ಪು ಮಾಡ್ಕೊಳ್ಳೋದು ನೋಡೋಕ್ಕಾಗೋದು ನಂಗೆ. ಮಾಡ್ದೆ ತೋರಿಸ್ತೀನಿ ಕರೆದು. ಅದು ಕುಡಿದು ಕಟ ಕಟ ಸಜ್ಜಕ ಕುಡ್ದಂಗೆ ಸೇ ಸಜ್ಜಕ ಇರುತ್ತಲ್ಲ ಹಾಗೆ ಇರುತ್ತೆ, ಆದ್ರೆ ಅದಕ್ಕೆ ಸಾಲ್ಟ್ ಹಾಕಿ ಮಾಡಿರ್ತೀವಿ.
ಊಟ ಮಾಡೋದ್ರೆ ಹಿಲ್ಟ ಏನೋ ಒಂದು ಕೆಲಸ ಹೇಳ್ದಂಗೆ ಆಗೋದು ಹಂಗೆ.
ಹಂಗನ ಬ್ಯಾ ಬೋರ್ ಆಗಂತ ಕೆ ಮಾಡ್ಕೊಳಂಥ ಕೆಲಸ ರೀ ಹುಡುಗ ಊಟ ಅಂದ್ರೆ.
ಊಟ ಒಂದಲ್ಲ, ಟೋಟಲಿ ತಿನ್ನೋ ವಿಷಯದಾಗ ಎಷ್ಟೋ ಮಕ್ಕಳು ತಿನ್ನುವಾಗ ನೋಡಿ ನಾನು ನೀವು ಆ ಹೋಟೆಲ್ ಹೋದ ದೋಸೆ ಇಡ್ಲಿ ಬಿಡ್ತಾನೆ ನೋಡ್ರಿ, ಅದು ಬಿಟ್ರೆ ಸಾಕಾಗ್ಬಿಡುತ್ತೆ. ಬ್ಲಡ್ ಆಗೋದಂತ ಯಾವುದಿಲ್ಲ, ಬರೇ ಬ್ಯಾಂಡ್.
ಇದು ತಿಂದ್ರೆ ಹಣ್ಣುಗಳು ತಿಂತಾನ, ಬರೀ ಹಣ್ಣು ಕೊಡು ಅಂತ ನೋಡು.
ಹ್ಞೂ ಅವನ ಇಷ್ಟಪಡ್ತೀನಿ ತಾನೆ ಬೇಗ ಬೇಗ ಮೊಸರು ಮಾಡ್ತೀವಿ ತಾನೆ ಗಿಳಿ ಅಲ್ಲೇ ನೀನು.
ಇಷ್ಟಪಟ್ಟ ತಿಂತಾನೆ. ಹ್ಞೂ ಇಷ್ಟಪಟ್ಟ ಭಾಳ ಬೇಗನೆ ತಿಂತಾನೆ ಅವನು.
ಹಾಂ ತಿಳ್ಕೊ.
ಹಾಂ ಗಿಳಿ ಯಾವಾಗಲೂ ಹಂಗೆ ನಾವು ಪ್ರೆಗ್ನೆ ಅಲ್ರಿ, ಅವು ಹೊಟ್ಟೆಗಿದ್ದ ನಾನು ಅದನ್ನ ಮಾಡಿದ್ನಲ್ಲ.
ನಂಗೆ ಫ್ರೂಟ್ಸ ಬೇಕಪ್ಪ.
ಹ್ಞೂ ಹ್ಞೂ
ಬರೀ ಜ್ಯೂಸು ಜ್ಯೂಸು ಹಣ್ಣು ಹಣ್ಣು ಚೆಲ್ ಚೆಲ್ತಿದ್ದೆ, ಕೆಡಿಸ್ತಿದ್ದೆ, ಜ್ಯೂಸ್ ಕುಡಿತಿದ್ದೆ ಭಾಳ.
ಒಂದು ತೋಟದ ಬಿಟ್ಟು ಬಂದ್ಬಿಡ ನೀನು ಯಾರ್ದಾರ ಒಂದು ತೋಟ ನೋಡಿ.
ಹಾಂ ಎಲ್ಲ ಥರ ಹಣ್ಣು ಇರೋ ತೋಟದಾಗ ಬಿಟ್ಟು ಬರ್ರಿ.
ಯಾರು ತೋಟ ಇದ್ರೆ ಹೇಳ್ರಿ, ಒಂದು ಗಿಡ ಐತಿ ದೊಡ್ಡ ಗಿಡ.
ಇಲ್ಲ.
ಎಲ್ಲ ಹಣ್ಣು ತಿನ್ಕೋತ ಕುಂದಿರ್ತೈತೆ ಅಲ್ಲೇ. ಊಟನ ಬೇಡ ಹುಡುಗಗೆ.
ಹ್ಞೂ ನೀವು ಊಟ ಮಾಡಿ. ಹಾಂ
ತನು ಒದ್ದಾಡಕತ್ತಾನ ನೋಡ್ರಿ.
ಹ್ಞೂ.
ಇಲ್ಲಿ ಇದ್ದಾನ ಇಲ್ಲ.